ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ಸ್ನೇಹಿತರೆ, ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ನಮ್ಮೆಲ್ಲರ ಮೇಲೆ ಸದಾ ಇರಲಿ. ಅವರ ಮಾರ್ಗದರ್ಶನದೊಂದಿಗೆ ನಮ್ಮ ಜೀವನ ಯಾವಾಗಲೂ ಸಾಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೋಸ್ಕರ ಯಾವ ವಿಶೇಷವಾದ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಗ್ತಾ ಇರುವ ಬ್ಲ್ಯಾಕೇಜ್ ಹೇಗೆ ರಿಮೂವ್ ಆಗ್ತದೆ, ಇದರಿಂದ ನಿಮ್ಮ ಜೀವನದ ಮೇಲೆ ಆಗ್ತಾ ಇರುವ ಒಂದು ನಕಾರಾತ್ಮಕ ಪ್ರಭಾವ ಆಗಿರ್ಬೋದು, ಕೆಟ್ಟದು ಹೇಗೆ ರಿಮೂವ್ ಆಗುತ್ತೆ, ಹಾಗೆ ಸುಖ ಶಾಂತಿ ನೆಮ್ಮದಿಯ ಪ್ರಭಾವ ಯಾವ ರೀತಿ ನಿಮ್ಮ ಮೇಲೆ ಬೀರುತ್ತೆ, ನಿಮ್ಮ ಮುಂದಿನ ಜೀವನದಲ್ಲಾಗುವ ಪರಿವರ್ತನೆಯ ತಿರುವು ಖಂಡಿತವಾಗಿ ಒಂದು ಅವಕಾಶದ ಮೂಲಕ, ಒಂದು ಅದೃಷ್ಟದ ಮೂಲಕ, ಒಂದು ಗೆಲುವಿನ ಮೂಲಕ, ಒಂದು ಇಚ್ಛೆ ಈಡೇರುವ ಮೂಲಕ ನಿಮಗೆ ಅದರ ಅರಿವಾಗತ್ತೆ ಅನ್ನೋ ರೀತಿಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ಆಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಒಂದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ನೀವು ಯಾವ ಸಮಯದಲ್ಲಿ ಬಾಬಾರವರಲ್ಲಿ ಒಂದು ವಿಶ್ವಾಸ ಇಟ್ಟು ನೀವು ಯಾವ ಸಮಯದಲ್ಲಿ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿ ಆಗಿನ ವಾಸ್ತವ ವಿಚಾರಗಳಿಗೆ ಈ ರೀಡಿಂಗ್ ರೆಸೊನೇಟ್ ಆಗ್ತಾ ಹೋಗುತ್ತೆ. ಆಗ ನೀವು ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳು ಪರಿಹಾರ ಆಗ್ತವೆ. ಹಾಗೆ ನೀವು ಅಂದ್ಕೊಂಡಿದ್ದು ಖಂಡಿತವಾಗಿಯೂ ನಡೆಯುತ್ತೆ ಸ್ನೇಹಿತರೆ. ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಈಗಾಗಲೇ ನೀವು ಒಂದು ಹೆಜ್ಜೆಯನ್ನು, ಅಂದರೆ ಒಂದು ಪರಿವರ್ತನೆಯ ಹೆಜ್ಜೆಯನ್ನು ಇಟ್ಟಾಗ್ಬಿಟ್ಟಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಗುರುವಿನಲ್ಲಿ ಒಂದು ದೃಢವಾದ ನಂಬಿಕೆ ಇಟ್ಟಿರೋ ವಿಚಾರ ಆಗಿರ್ಬೋದು, ಒಂದು ಸೇವೆಯ ಮನೋಭಾವ ಆಗಿರ್ಬೋದು, ದಾನ ಧರ್ಮ ಪೂಜೆ ವ್ರತ ಈ ರೀತಿಯ ಒಂದು ಸೇವೆಗಳನ್ನು ಮಾಡ್ಕೊಳ್ತಾ ಇದ್ದೀರಾ. ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ನಿಮ್ಮ ಪಯಣ ಶುರುವಾಗಿದೆ ಅಂದರೆ ಖಂಡಿತವಾಗಿ ಹೊಸ ಖಾತೆಯನ್ನು ನೀವು ಈಗಾಗಲೇ ತೆರೆದಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಆ ಖಾತೆಯಲ್ಲಿ ನೀವು ತುಂಬಿಸ್ತಾ ಇರೋದು ನಿಮ್ಮ ಭವಿಷ್ಯವನ್ನು ರೂಪಿಸುವ ಪುಣ್ಯವನ್ನು. ಖಂಡಿತ ಅದು ನಿಮ್ಮ ಮಕ್ಕಳದಾಗಿರ್ಬೋದು, ನಿಮ್ಮದಾಗಿರ್ಬೋದು, ಹಾಗೆ ನೀವು ಯಾರು ಚೆನ್ನಾಗಿರಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ ಈ ಸಮಯದಲ್ಲಿ, ಅವರಿಗೋಸ್ಕರ ಒಂದು ಪುಣ್ಯವನ್ನು ಡಿಸರ್ವ್ ಮಾಡಿಟ್ಟಿದ್ದೀರಾ. ಅದು ಅವರ ಭವಿಷ್ಯವಾಗಿ ಇಲ್ಲ ನಿಮ್ಮ ಭವಿಷ್ಯವಾಗಿ ಇರ್ಬೋದು. ಒಟ್ಟಾರೆಯಾಗಿ ಅದು ಆಧ್ಯಾತ್ಮಿಕ ಖಾತೆಯಲ್ಲಿ ಈಗಾಗಲೇ ಜಮಾ ಆಗ್ತಾ ಇದೆ. ಹಾಗೆ ಹಿಂದಿನ ದಿನಗಳಲ್ಲಾಗಿರ್ಬೋದು ಇಲ್ಲ ಹಿಂದಿನ ಜನ್ಮದಲ್ಲಾಗಿರ್ಬೋದು ನೀವು ಮಾಡಿದ ಕೆಟ್ಟ ಕರ್ಮದ ಕ್ಲೈನ್ಸಿಂಗ್ ಕೂಡ ಈ ಸಮಯದಲ್ಲಿ ನಡೀತಾ ಇದೆ. ಹಾಗಾಗಿ ನಿಮ್ಮಲ್ಲಿ ಕೆಲವು ಪರಿವರ್ತನೆಗಳಾಗ್ತಾ ಇರೋದು, ಹಾಗೆ ನಿಮ್ಮಿಂದ ಕೆಲವು ಜನರು ಹೊರಗೆ ಹೋಗ್ತಾ ಇರೋದು, ಕೆಲವು ವಿಚಾರಗಳಾಗಿರ್ಬೋದು, ಕೆಲವು ಜನರಾಗಿರ್ಬೋದು ದೂರ ಹೋಗ್ತಾ ಇರೋದು. ಅಂದರೆ ನಿಮ್ಮ ಸುತ್ತ ಇರುವ ಒಂದು ನೆಗೆಟಿವ್ ಎನರ್ಜಿಯ ವಿಚಾರಗಳಾಗಿರ್ಬೋದು, ಜನರಾಗಿರ್ಬೋದು, ಇಲ್ಲ ಆ ಥಾಟ್ಸ್ಗಳಾಗಿರ್ಬೋದು ನಿಮ್ಮಿಂದ ಈಗ ದೂರ ಆಗ್ತಾ ಇದ್ದಾವೆ. ಅಂದರೆ ಖಂಡಿತ ನಿಮ್ಮ ಜೀವನದಲ್ಲಿರುವ ನಿಮ್ಮಲ್ಲಿರುವ ಕೆಲವು ಬ್ಲ್ಯಾಕೇಜ್ಗಳು ರಿಮೂವ್ ಆಗುವ ದಾರಿ ತೆರೆದುಕೊಳ್ತಾ ಇದೆ. ಖಂಡಿತ ನೀವೇನು ಅಂದ್ಕೊಂಡಿದ್ದೀರೋ ಅದು ನೀವು ಸಾಧನೆ ಮಾಡ್ತೀರಾ. ನೀವು ಯಾವ ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಬೇಕು ಅಂತೇಳಿ ಬಹಳ ವರ್ಷಗಳಿಂದ ಶ್ರಮ ಪಟ್ಟಿದ್ದೀರಿ, ಅದಕ್ಕೋಸ್ಕರ ಒಂದು ಪ್ರಾರ್ಥನೆ ಆಗಿರ್ಬೋದು, ಒಂದು ಪೂಜೆ ಆಗಿರ್ಬೋದು, ಒಂದು ಸೇವೆ ಆಗಿರ್ಬೋದು, ಆತ್ಮವಿಶ್ವಾಸದಿಂದ ಒಳ್ಳೆಯ ಉದ್ದೇಶವನ್ನು ಹೊಂದಿ ನೀವು ಮುಂದೆ ಸಾಗಿದ್ರಲ್ಲ, ಖಂಡಿತ ಕರ್ಮ ಇಲ್ಲಿ ನಿಮ್ಮ ಪರವಾಗಿಯೇ ನಿಂತಿದೆ. ಅಂದರೆ ನಿಮ್ಗೇನು ಬೇಕು, ನೀವೇನು ಡಿಸರ್ವ್ ಮಾಡಿದ್ರಲ್ಲ ಅದನ್ನು ಕೊಡಿಸ್ಲಿಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ನಡೆಸಿದೆ. ಹಾಗಾಗಿ ಹೆದರೋದು ಬೇಡ, ಚಿಂತೆ ಮಾಡೋದು ಬೇಡ, ಧೈರ್ಯವಾಗಿ ಪರಿಸ್ಥಿತಿಗಳನ್ನು ಎದುರಿಸ್ರಿ, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಆತ್ಮವಿಶ್ವಾಸದಲ್ಲೇ ನಾನಿದ್ದೀನಿ, ಧೈರ್ಯವಾಗಿ ಮುನ್ನುಗ್ಗಿ, ಏನೇ ಬಂದರೂ ಕೂಡ ಅದು ಒಂದು ಪರಿವರ್ತನೆಗಾಗಿ ಬರುತ್ತೆ, ಒಂದು ಪಾಠವಾಗಿ ಬರುತ್ತೆ, ಹಾಗೆ ಒಂದು ಗೆಲುವಾಗಿ ಬಂದೇ ಬರುತ್ತೆ. ಆ ವಿಶ್ವಾಸದಿಂದ ನೀವು ಮುಂದುವರಿಲೇಬೇಕು. ನಿಂತಷ್ಟು ಸಮಸ್ಯೆಗಳು ಹೆಚ್ಚಾಗ್ತವೆ ಹೊರತು ಯಾವುದೇ ರೀತಿ ಪರಿಹಾರ ಸಿಗೋದಿಲ್ಲ. ಏನಾಗುತ್ತೋ ಅದಾಗಲಿ, ಗುರುವಿನ ದಯೆ ಇರಲಿ ಅನ್ನೋ ರೀತಿಲಿ ನೀವು ಮುಂದೆ ಹೋದಾಗ ಖಂಡಿತವಾಗಿಯೂ ಒಂದು ಪ್ರಭಾವ ಒಳ್ಳೆಯ ರೀತಿಲಿ ನಿಮ್ಮ ಮೇಲಾಗಿರ್ಬೋದು, ಆ ವಿಚಾರಗಳ ಮೇಲಾಗಿರ್ಬೋದು, ಕೆಲವೇ ಕೆಲವು ದಿನಗಳಲ್ಲಿ ಪರಿಣಾಮ ತೋರಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ಕೆಲವರ ವಾಸ್ತವ ಮನಸ್ಥಿತಿ ಹೀಗಿದೆ ಅನ್ನೋ ರೀತಿಲಿ ಇಲ್ಲಿ ಎಲ್ಲರೂ ಜೀವನದಲ್ಲಿ ಒಂದಲ್ಲ ಒಂದು ರೀತಿಲಿ ಮುಂದೆ ಸಾಗ್ತಾ ಇದ್ದಾರೆ. ನನ್ನ ಫ್ರೆಂಡ್ಸಿಗೆ ಮದುವೆ ಆಗ್ತಾ ಇದೆ, ನನಗಿಂತ ಹಿಂದೆ ಮದುವೆ ಆದವರಿಗೆ ಮಗು ಆಗಿದೆ, ನಾನು ಕೆಲಸ ಹುಡುಕ್ಲಿಕ್ಕೆ ಶುರು ಮಾಡಿ ಎಷ್ಟೋ ವರ್ಷಗಳಾದವು, ಆದರೆ ನನಗೆ ಮಾತ್ರ ನನಗೆ ಅರ್ಹವಾದ ಕೆಲಸ ಸಿಗಲೇ ಇಲ್ಲ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದೀನಿ, ಯಾವಾಗಪ್ಪ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀಯಾ, ಇಲ್ಲ ಇಷ್ಟೇನಾ ನನ್ನ ಜೀವನ ಅನ್ನೋ ರೀತಿಲಿ ನೀವು ಈ ಸಮಯದಲ್ಲಿ ನಿಮ್ಮನ್ನು ಪ್ರಶ್ನೆ ಮಾಡ್ಕೊಳ್ತಾ ಇಲ್ಲ, ಗುರುವನ್ನು, ನೀವು ನಂಬಿದ ದೇವರನ್ನು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀರಾ. ನಿಮ್ಮ ಮನಸ್ಸಲ್ಲಿ ಈ ವಿಚಾರ ಮೂಡ್ತಾ ಇದೆ ಅಂದರೆ ಆತ್ಮದ ಸ್ವರೂಪಿಯಾಗಿ ಭಗವಂತ ನಿಮ್ಮೊಳಗಿದ್ದಾನೆ ಅಂದರೆ ನೀವು ಪ್ರಶ್ನೆ ಮಾಡ್ತಾ ಇರೋದೇ ಆ ಭಗವಂತನಿಗೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನನ್ನ ಜೀವನದಲ್ಲಿ ನಾನು ಎಲ್ಲ ರೀತಿಯಲ್ಲೂ ಹಿಂದೆ ಉಳಿದ್ಬಿಟ್ಟಿದ್ದೀನಿ, ಮುಂದೆ ಹೋಗಲಿಕ್ಕೆ ಯಾವುದೇ ರೀತಿ ದಾರಿನೂ ಕಾಣಿಸ್ತಾ ಇಲ್ಲ, ಯಾರೂ ಕೂಡ ನನಗೆ ಸಪೋರ್ಟು ಮಾಡ್ತಾ ಇಲ್ಲ, ನಾನು ಏನು ಮಾಡಬೇಕು ಅಂಥೇಳಿ ನನಗೆ ಗೊತ್ತಾಗ್ತಾ ಇಲ್ಲ ಅನ್ನುವ ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿ ಕೊಡ್ತಾ ಇದ್ದಾರೆ ಬಾಬಾ. ನಾನು ಕೂಡ ನನ್ನ ಜೀವನವನ್ನು ಒಂದು ಹೊಸ ರೀತಿಲಿ ಪ್ರಾರಂಭ ಮಾಡಬೇಕು ಅನ್ನೋದು ನನ್ನ ಆಸೆಯಾಗಿದೆ. ಯಾವ ರೀತಿ ನಾನು ಮುಂದೆ ಹೋಗಬೇಕು ಅನ್ನುವ ನಿಮ್ಮ ವಾಸ್ತವ ಪ್ರಶ್ನೆಗೆ ಉತ್ತರ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ನಿಮ್ಮ ಈಗಿನ ಗತಿ ಮತ್ತು ಸಾಗುವ ದಾರಿಯನ್ನು ಯಾರೂ ಕೂಡ ನಿರ್ಧಾರ ಮಾಡ್ತಾ ಇಲ್ಲ. ಹಾಗೆ ನೀವು ಈಗ ಯಾವ ವಾಸ್ತವ ಸ್ಥಿತಿಯಲ್ಲಿದ್ದೀರಾ ನೋಡ್ರಿ, ಅಂದರೆ ನಮ್ಮ ಜೀವನ ನಿಂತು ಹೋಗಿದೆ, ಮುಂದೆ ದಾರಿನೇ ಕಾಣ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀರಲ್ಲ, ಆ ವಿಚಾರ ಸತ್ಯವಲ್ಲ, ಅಂದ್ಕೊಂಡಿರೋದು ಸತ್ಯ ಅಲ್ಲ. ಇಲ್ಲಿ ಯಾವುದೂ ಕೂಡ ನಿಂತಿಲ್ಲ, ಎಲ್ಲವೂ ಕೂಡ ಅದರದ್ದೇ ಆದ ರೀತಿಯಲ್ಲಿ ಮುಂದೆ ಹೋಗ್ತಾ ಇದೆ. ಈ ಸಮಯದಲ್ಲಿ ನೀವು ನಿಂತಿದೆ ನಿಮ್ಮ ಜೀವನ ಅಂತೇಳಿ ಅಂದ್ಕೊಂಡಿದ್ದೀರಾ ಅಂದರೆ ಈ ಸಮಯದಲ್ಲಿ ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ನೀವು ಏನಾದರೂ ಸ್ವಲ್ಪ ಯೋಜನೆ ಮಾಡಲಿ ಅಂತೇಳಿ ಸ್ವಲ್ಪ ಕರ್ಮ ನಿಮಗೆ ಸಮಯ ಕೊಟ್ಟಿದೆ. ಅಂದರೆ ಏನಾದರೂ ಒಂದು ಪರಿವರ್ತನೆ ತಗೊಳ್ಳಿ, ಒಂದು ಒಳ್ಳೆಯ ಉದ್ದೇಶವನ್ನು ದೃಢಗೊಳಿಸ್ಕೊಳ್ಳಿ, ಮನಸ್ಸಲ್ಲಿ ಒಂದು ಒಳ್ಳೆಯ ವಿಶ್ವಾಸದೊಂದಿಗೆ ಮುಂದೆ ಸಾಗಲಿ ಅನ್ನುವ ರೀತಿಯಲ್ಲಿ ಕರ್ಮ ನಿಮ್ಮನ್ನು ಸ್ವಲ್ಪ ತಡೆ ಹಿಡಿದಿದೆ. ಅಂದರೆ ನಿಮ್ಮನ್ನು ನೀವು ಸುಧಾರಿಸ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನೀವು ಏನು ಇವಾಗ ಒಂದು ಸಂಘರ್ಷ ಮಾಡ್ತಾ ಇದ್ದೀರೋ, ಒಂದು ಹೋರಾಟವನ್ನು ಮಾಡ್ತಾ ಇದ್ದೀರಲ್ಲ, ಅದು ಖಂಡಿತ ನಿಮ್ಮನ್ನು ನಿಮ್ಮ ಗುರಿಯತ್ತಲೇ ಕರ್ಕೊಂಡು ಹೋಗ್ತಾ ಇದೆ. ನೀವೇನು ಅಂದ್ಕೊಂಡಿದ್ದೀರಲ್ಲ ಮನಸ್ಸಲ್ಲಿ, ಆ ವಿಚಾರದ ಬಗ್ಗೆ ಒಂದು ಪ್ರಾರ್ಥನೆ ಮಾಡಿರ್ಬೋದು, ಒಂದು ಆತ್ಮವಿಶ್ವಾಸದಿಂದ ಧೈರ್ಯವಾಗಿ ಪರಿಸ್ಥಿತಿಗಳನ್ನು ಎದುರಿಸಿ ಹೋರಾಟ ಮಾಡ್ತಾ ನೀವು ಏನು ಮುಂದೆ ಸಾಗ್ತಾ ಇದ್ದೀರಲ್ಲ, ಆ ಗುರಿಯತ್ತನೇ ಕರ್ಕೊಂಡು ಹೋಗ್ತಾ ಇದೆ, ಆ ದಡದತ್ತನೇ ಕರ್ಕೊಂಡು ಹೋಗ್ತಾ ಇದೆ, ಆ ಸಾಧನೆಯ ಕಡೆಗೆ ನೀವು ಹೋಗ್ತಾ ಇದ್ದೀರಾ. ಹಾಗಾಗಿ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ನನ್ನ ಚಿಂತನೆ ಮಾಡಿ, ಹಾಗೆ ದೃಢವಾದ ವಿಶ್ವಾಸದೊಂದಿಗೆ ನಿಮ್ಮ ಗುರಿ ತಲುಪುವ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಿ. ಖಂಡಿತವಾಗಿಯೂ ನಾನು ನಿಮ್ಮನ್ನು ಗುರಿ ತಲುಪಿಸ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಬಾಬಾ ಇಲ್ಲಿ ನಿಮಗೆ ಇನ್ನೊಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಒಂದು ಬೀಜವೂ ಸಹ ಅದನ್ನು ಮಣ್ಣಿನಲ್ಲಿ ಮುಚ್ಚಿದ ತಕ್ಷಣ ಅದು ಯೋಚನೆ ಮಾಡುತ್ತಂತೆ, ನನ್ನ ಕತೆ ಇಲ್ಲಿಗೆ ಮುಗಿಯಿತು ಅಂತ ಹೇಳಿ. ಆದರೆ ಅದಕ್ಕೆ ತಿಳಿದಿರೋದಿಲ್ಲ, ಅದರ ಆರಂಭ ಅಲ್ಲಿಂದಲೇ ಅಂತ ಹೇಳಿ ಅಲ್ವಾ? ಅದೇ ಥರ ನಿಮ್ಮ ಜೀವನದಲ್ಲಿ ಕೆಲವರು ನಿಮ್ಮನ್ನು ತುಳಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಕೆಲವರು ನಿಂದಿಸ್ತಾ ಇದ್ದಾರೆ, ಕೆಲವರು ಪರಿಹಾಸ್ಯ ಮಾಡಿ ನಗ್ತಾ ಇದ್ದಾರೆ. ಹಾಗೆ ನಿಮ್ಮನ್ನೇ ನೀವು ಅಳೆದು ತೂಕೊಳ್ತಾ ಇದ್ದೀರಾ, ಅವ್ರು ಮುಂದೆ ಹೋಗ್ತಾ ಇದ್ದಾರೆ, ಇಲ್ಲ ಅವ್ರ ಜೀವನದಲ್ಲಿ ಎಷ್ಟು ಸುಖವಾಗಿದ್ದಾರೆ, ನಾನು ಯಾಕೆ ಅವ್ರ ಥರ ಇಲ್ಲ ಅಂತೇಳಿ ನೀವು ಯೋಚಿಸ್ತಾ ಇದ್ದೀರಾ. ನಿಮ್ಮ ಬಗ್ಗೆ ನಿಮಗೆ ಒಂದು ನಕಾರಾತ್ಮಕ ಭಾವ ಮೂಡ್ತಾ ಇದೆ. ಹಾಗೆ ನೀವು ಅಂದ್ಕೊಳ್ತಾ ಇದ್ದೀರಾ, ನನಗೋಸ್ಕರ ಮುಂದೆ ಯಾವುದೇ ರೀತಿ ದಾರಿನೇ ಇಲ್ಲ ಅನ್ಸುತ್ತೆ, ಎಲ್ಲ ದಾರಿಗಳು ಮುಚ್ಚಿದೆ ಅನ್ಸುತ್ತೆ, ಇಷ್ಟೇ ಬಿಡು ನನ್ನ ಜೀವನ ಇಲ್ಲಿ ಕೊನೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ ಅಂದರೆ ಖಂಡಿತ ನೀವು ಸರಿಯಾದ ಜಾಗದಲ್ಲಿ ಇದ್ದೀರಾ ಅಂತ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಮೆಸೇಜ್ ಬರ್ತಾ ಇದೆ ಅಂದರೆ ಇಲ್ಲಿಂದಲೇ ನಿಮ್ಮ ಹೊಸ ಪ್ರಾರಂಭ ಶುರುವಾಗತ್ತೆ. ಖಂಡಿತ ಆದಷ್ಟು ಬೇಗನೆ ನಿಮಗೆ ಒಂದು ಸಹಾಯ ಆಗಿರ್ಬೋದು, ಇಲ್ಲ ನಿಮ್ಮ ಮನಸ್ಸಲ್ಲೇ ಒಂದು ಕರ್ಮದ ಯೋಜನೆ ಇದೆಯಲ್ಲ ಅದು ನಿಮ್ಮನ್ನು ಒಂದು ಬಲಪಡಿಸಿ ಮುಂದೆ ತಗೊಂಡು ಹೋಗೋದಾಗಿರ್ಬೋದು, ಇಲ್ಲ ಯಾವುದಾದ್ರೂ ರೀತಿಯಲ್ಲಿ ನಿಮಗೆ ಇಲ್ಲೊಂದು ಸಪೋರ್ಟ್ ಸಿಗತ್ತೆ. ಅಂದರೆ ನೀವು ಅಂದ್ಕೊಂಡಿರ್ಬೋದು, ಹೀಗೆ ನನ್ನ ಜೀವನದಲ್ಲಿ ಸಿಕ್ಕಾಪಟ್ಟೆ ಕೆಟ್ಟದಾಗಿದೆ, ನನ್ನ ಜೀವನದಲ್ಲಿ ಏನು ಆಗಬಾರ್ದಿತ್ತಲ್ಲ ಅದೆಲ್ಲದೂ ನಡೆದೋಗಿದೆ, ಇದಕ್ಕಿಂತ ಇನ್ನೇನಿದೆ ನನ್ನ ಜೀವನದಲ್ಲಿ ಕೆಟ್ಟದಾಗಬೇಕು ಅಂಥೇಳಿ ಎಲ್ಲ ಮುಗ್ದು ಹೋಗ್ಬಿಟ್ಟಿದೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೆ ಇಲ್ಲಿಂದಲೇ ಬಾಬಾ ನಿಮಗೆ ಒಂದು ಹೊಸ ಆರಂಭವನ್ನು ಕೊಡ್ತಾ ಇದ್ದಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಏನು ಅಂದ್ಕೊಂಡಿರ್ಲಿಲ್ಲಲ್ಲ, ಖಂಡಿತ ಆ ಸಾಧನೆಯನ್ನು ನಿಮ್ಮಂಥ ಸೋತವರಿಂದನೇ ಬಾಬಾ ಮಾಡಿಸುವ ಎಲ್ಲ ರೀತಿಯ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಖಂಡಿತ ಸೋಲೆ ಗೆಲುವಿನ ಮೆಟ್ಟಿಲು ಅಂತಾರಲ್ಲ, ಆ ರೀತಿ ನೀವು ಎಲ್ಲ ರೀತಿಯಲ್ಲೂ ನಾನು ಸೋತೆ, ಇನ್ನೇನು ನನ್ನ ಜೀವನದಲ್ಲಿ ಆಗೋದೇ ಇಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೆ ಒಂದು ಭರವಸೆಯ ಬೆಳಕಾಗಿ ಬಾಬಾ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಖಂಡಿತ ಅವರೇ ನಿಮಗೆ ಸಹಾಯ ಮಾಡ್ತಾರೆ. ನೀವು ಅವರಲ್ಲೇ ದೃಢವಾದ ವಿಶ್ವಾಸ ಇಡಿ, ಪರಿಪೂರ್ಣವಾಗಿ ಸರೆಂಡರ್ ಆಗಿಬಿಡಿ. ಹೇಗಿದ್ರೂ ಅಂದ್ಕೊಂಡಿದ್ದೀರಲ್ಲ ಈ ಜೀವನದಲ್ಲಿ ಏನೋ ದಾರಿನೇ ಉಳಿದಿಲ್ಲ ಅಂಥೇಳಿ, ಹಾಗಾಗಿ ನಿಮ್ಮ ದಾರಿಯನ್ನು ಅವರ ದರ್ಬಾರಿನತ್ತ ಒಯ್ಯಿರಿ. ಅಂದರೆ ಅವರಿರುವ ಜಾಗಕ್ಕೆ ಹೋಗಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಬನ್ನಿರಿ. ಖಂಡಿತ ನಿಮ್ಗೆ ಅಲ್ಲಿಂದಲೇ ಒಂದು ದಾರಿ ಸಿಗುತ್ತೆ. ಹಾಗೆ ಈ ಸಮಯದಲ್ಲಿ ನಿಮ್ಮ ಜೀವನ ನಿಂತಿದೆ ಅಂತೇಳಿ ನಿಮ್ಗೆ ಅನ್ನಿಸ್ತಾ ಇದೆ ಅಂದರೆ ಖಂಡಿತ ಇಲ್ಲಿ ನಿಮಗೆ ಒಂದು ಆಳವಾದ ಒಂದು ಅನುಭವ ಕೊಡ್ತಾ ಇದ್ದಾರೆ. ಹಾಗೆ ಕೆಲವು ಪರೀಕ್ಷೆಗಳನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮನ್ನು ನೀವು ಅರಿತುಕೊಳ್ಳೇಬೇಕು ಈ ಸಮಯದಲ್ಲಿ, ಆಗ ಮಾತ್ರ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ದೃಢವಾದ ವಿಶ್ವಾಸವನ್ನು ನೀವು ಮೂಡಿಸ್ಕೊಳ್ಳೇಬೇಕು. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾನೆ ಇರಿ, ತಾನೇ ಇರಿ. ನೀವು ಅಂದ್ಕೊಳ್ಬೋದು, ನಾನು ಬಹಳಷ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಪಡ್ತಾ ಇದ್ದೀನಿ, ಏನೂ ಆಗ್ತಾ ಇಲ್ಲ ಅಂತೇಳಿ. ಆದರೆ ನೀವು ನಿಮಗೋಸ್ಕರ ನೀವು ಏನು ಒಂದು ಡಿಸರ್ವ್ ಮಾಡಿಟ್ಟಿರ್ತೀರಲ್ಲ ಅದು ಮಾತ್ರ ನಿಮಗೆ ಸಿಗೋದು. ಅದು ನಿಮ್ಮ ಬಳಿಗೆ ಬರಬೇಕು ಅಂದರೆ, ನೀವು ಅದರ ಬಳಿ ಹೋಗಬೇಕು ಅಂದರೆ ಖಂಡಿತ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಇರಬೇಕು. ಅದು ಯಾವುದೇ ರೀತಿ ಯಾವುದೇ ಕ್ಷಣದಲ್ಲಾದರೂ ತಿರುವು ತಗೊಂಡು ಆ ಕ್ಷಣ ನಿಮ್ಗೆ ಸಿಗುತ್ತೆ. ಆದರೆ ಪ್ರಾಮಾಣಿಕ ಪ್ರಯತ್ನ ಇಲ್ಲದೇ ಇದ್ದರೆ ಖಂಡಿತವಾಗಿ ಅದು ನಿಮ್ಮಿಂದ ದೂರವಾಗ್ತಾ ಹೋಗುತ್ತೆ, ಮರೆಯಾಗ್ತಾ ಹೋಗುತ್ತೆ. ಯಾಕಂದರೆ ನೀವೆಷ್ಟು ನಿಮ್ಮಲ್ಲಿ ಒಂದು ನಕಾರಾತ್ಮಕತೆಯನ್ನು ತುಂಬಿಕೊಳ್ತಾ ಹೋಗ್ತೀರೋ, ನಿಮ್ಮ ಮತ್ತೆ ನೀವೇನು ಡಿಸರ್ವ್ ಮಾಡಿಟ್ಟಿದ್ದೀರಲ್ಲ, ಒಂದು ಬೇಕು ಅಂತೇಳಿ ಪ್ರಾಮಾಣಿಕವಾದ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಅದರಲ್ಲಿ ಅಂತರ ಹೆಚ್ಚಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಯಾವಾಗಲೂ ಸಕಾರಾತ್ಮಕವಾಗಿ ಆಲೋಚನೆ ಮಾಡಬೇಕು, ಎಲ್ಲ ಒಳ್ಳೆಯದಾಗತ್ತೆ ಆಗುತ್ತೆ. ಈ ಸಮಯದಲ್ಲಿ ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆ ಇದೆ, ನಿಂದನೆ ಇದೆ ಅಂದರೆ ಖಂಡಿತ ಇದು ಯಾವುದೋ ಒಂದು ಪರಿವರ್ತನೆಗೆ ಬಂದಿದೆ, ಇಲ್ಲ ಯಾವುದೋ ಒಂದು ಪಾಠ ಕಲಿಸ್ಲಿಕ್ಕೆ ಬಂದಿದೆ, ಇಲ್ಲ ಇದು ಒಂದು ಕರ್ಮ ಕಳ್ಕೊಳ್ಳೋ ರೀತಿ ಕೂಡ ಆಗಿದೆ ಅನ್ನೋ ರೀತಿಯಲ್ಲಿ ನೀವು ಅಂದ್ಕೊಂಡು ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾನೆ ಇರಿ. ಖಂಡಿತ ನಿಮ್ಮ ಜೀವನದಲ್ಲಿ 25ನೇ ತಾರೀಕು ನಂತರ ನಿಮಗೆ ಪರಿವರ್ತನೆ ಸಿಗುತ್ತೆ, ನೀವೇನು ಅಂದ್ಕೊಂಡಿದ್ದೀರಾ ಆ ವಿಚಾರದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವ ವಿಚಾರದಲ್ಲಿ ಅಂದರೆ, ನೀವೊಂದು ಕೆಲಸ ಹುಡುಕ್ತಾ ಇದ್ದೀರಾ, ಮನೆ ಬದಲಾಯಿಸಬೇಕು ಅಂತ ಇದ್ದೀರಾ, ಮದುವೆಯ ವಿಚಾರದಲ್ಲಿ ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಅವರಿಗೆ 25ನೇ ತಾರೀಕು ನಂತರ ಶುಭ ಯೋಗ ಇದೆ. ಖಂಡಿತ ಕಂಕಣ ಭಾಗ್ಯ ಕೂಡ ಬರುತ್ತೆ.
ನಿಮ್ಮ ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿರಲಿ, ಮನಸ್ಸಲ್ಲಿ ದೃಢ ವಿಶ್ವಾಸ ಇರಲಿ. ಹಾಗೆ ನೀವೇನು ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಲ್ಲ ಒಳ್ಳೇದಾಗಬೇಕು ಅಂಥೇಳಿ ಅದ್ರ ಬಗ್ಗೆ ನೀವು ದೃಢವಾದ ವಿಶ್ವಾಸವನ್ನು ಇಟ್ಕೊಂಡು ಸಕಾರಾತ್ಮಕವಾಗಿ ಯೋಚಿಸಿ. ಇದೇ ತಿಂಗಳು 25ನೇ ತಾರೀಕು ನಂತರ ನಿಮ್ಮ ಕನಸುಗಳು ಈಡೇರ್ತವೆ. ಕಂಕಣ ಭಾಗ್ಯ ಖಂಡಿತವಾಗಿಯೂ ನಿಮ್ಮನ್ನು ಅರಸಿ ಬರುತ್ತೆ. ನಿಮ್ಮ ಮನಸ್ಸಲ್ಲಿ ಈಗಿರುವ ಒತ್ತಡ ಆಗಿರ್ಬೋದು, ಒಂದು ಬಹುದೊಡ್ಡ ಭಾರ ಏನಿತ್ತಲ್ಲ, ಅಂದರೆ ನನಗಿಷ್ಟ ಆಗೋ ಹುಡುಗ ಸಿಗ್ತಾರೋ ಇಲ್ಲೋ, ಇಲ್ಲ ನೀವೇನೋ ಒಂದು ಪ್ರೀತಿಸಿ ಡಿಸರ್ವ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ನನಗೆ ಆ ಹುಡುಗ ಸಿಗಲೇಬೇಕು, ಅವನ ಜೊತೆಗೆ ನನ್ನ ಮದುವೆ ಆಗಬೇಕು ಅಂತೇಳಿ, ಖಂಡಿತ ಇದೆಲ್ಲದಕ್ಕೂ ಒಂದು ಅಂತ್ಯ ಸಿಗ್ತಾ ಇದೆ. ಖಂಡಿತ ನಿಮ್ಮ ಜೀವನ ಒಂದು ಹೊಸ ಆರಂಭವನ್ನು ತಗೊಳ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆ ಆಗ್ತಾ ಇದೆ. ನೀವು ಇಷ್ಟಪಡುವ ವ್ಯಕ್ತಿ ಈಗ ನಿಮ್ಮ ಬಗ್ಗೆ ಯೋಚಿಸಲು ಶುರು ಮಾಡಿದ್ದಾರೆ. ಹಾಗಾಗಿ ಅವರು ನಿಮ್ಮ ಬಳಿಗೆ ಮರಳುವ ಎಲ್ಲ ರೀತಿಯ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆದರೂ ಕೂಡ ಎಲ್ಲೋ ಒಂದು ರೀತಿಲಿ ಯೋಚನೆ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಇಷ್ಟು ದಿನ ಗ್ಯಾಪ್ ಆಗಿತ್ತಲ್ಲ, ಹಾಗಾಗಿ ಆ ಸಂಬಂಧ ಸರಿ ಆಗತ್ತಾ, ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನೋ ರೀತಿ ತಯಾರಿ ನಡೆಸ್ತಾ ಇದ್ದಾರೆ. ಖಂಡಿತ ಅವರು ನಿಮ್ಮ ಬಳಿಗೆ ಮರಳಿ ಬರ್ತಾರೆ. ಅಂದರೆ ನಿಮ್ಮ ಇಷ್ಟು ವರ್ಷಗಳ ಕಾಯುವಿಕೆ ಕೊನೆಯಾಗಲಿದೆ. ಖುಷಿ ಪಡಿ, ಮುಂದೆ ಹೊಸ ಆರಂಭವನ್ನು ಮಾಡಿ, ಹಳೆಯದನ್ನು ಕೆದಕಲಿಕ್ಕೆ ಹೋಗಬೇಡಿ. ಇವತ್ತು ಅಂದರೆ 5ನೇ ತಾರೀಕಿಂದ 13ನೇ ತಾರೀಕು ಒಳಗೆ ನಿಮ್ಮ ಜೀವನದಲ್ಲಿ ಕೆಲವು ಮಹತ್ತರ ಬದಲಾವಣೆಗಳು ಆಗ್ತವೆ. ಅಂದರೆ ಹೊಸ ಅವಕಾಶಗಳು ಸಿಗ್ತವೆ. ಹಾಗೆ ಕೆಲವೊಂದು ಸಾರಿ ನಿಮ್ಮನ್ನು ನೆಗೆಟಿವ್ ಆಗಿ ನೋಡೋ ಜನರು ಕೂಡ ಬದಲಾವಣೆಯನ್ನು ಕಾಣ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಅಂದರೆ ನಿಮ್ಮ ಬೆಲೆ ತಿಳಿದುಕೊಳ್ಳುವ ಸಮಯ ಈಗ ಬಂದಿದೆ. ಅಂದರೆ ನೀವು ಏನೊಂದು ಸೇವೆ ಮಾಡ್ತಿರಲ್ಲ, ಅದು ಕುಟುಂಬಕ್ಕಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಒಂದು ಪ್ರಾರ್ಥನೆ ಮಾಡೋದಾಗಿರ್ಬೋದು, ಮನೆ ಕೆಲಸ ಮಾಡೋದಾಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರದಲ್ಲಿ ನೀವು ಒಂದು ಸಮರ್ಪಣವಾದ ರೀತಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಲ್ಲ, ಇಷ್ಟು ದಿನ ನಿಮಗೆ ಬೆಲೆ ಸಿಕ್ಕಿರಲಿಲ್ಲ, ತಂದಾಕ್ತೀನಿ ನೀವು ಮಾಡ್ತೀರಾ ಅನ್ನೋ ರೀತಿಲಿ ನಿಮ್ಮನ್ನು ಒಂದು ರೀತಿಲಿ ನೋಡ್ತಾ ಇದ್ದಾರಲ್ಲ, ಅವರು ಕೂಡ ನಿಮಗೆ ಗೌರವ, ಆದರ, ಪ್ರೀತಿ ಕೊಡುವ ಸಂದರ್ಭ ಬರ್ತಾ ಇದೆ. ಅಂದರೆ ಆ ಪರಿವರ್ತನೆ ನಿಮಗೆ ಸಿಗ್ತಾ ಇದೆ. ನಿಮ್ಮ ಬಹಳ ದಿನಗಳ ಕನಸಾಗಿತ್ತಿದು, ನನಗೂ ಕೂಡ ಒಂದು ಮನಸ್ಸಿದೆ ಅಂತೇಳಿ ನನ್ನನ್ನು ಯಾರೂ ಅರ್ಥನೇ ಮಾಡ್ಕೊಳ್ತಾ ಇಲ್ಲಲ್ಲ ಅಂತೇಳಿ ನೀವೇನು ಅನ್ಕೊಂಡಿದ್ರಲ್ಲ, ನಿಮ್ಮ ಪ್ರಾಮಾಣಿಕ ಪ್ರಯತ್ನದ ಕೂಗು ಭಗವಂತನಿಗೆ ತಲುಪಿದೆ. ಅಂದರೆ ನೀವೊಂದು ಸೇವೆ ಮಾಡಿದ್ರಲ್ಲ, ಅದು ಪೂಜೆ ಆಗಿರ್ಬೋದು, ಯಾರಿಗೋ ಅನ್ನದಾನ ಮಾಡಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಲಿ ಪ್ರಾಣಿ ಪಕ್ಷಿಗಳಿಗೆ ಒಂದು ಆಹಾರವನ್ನು ಕೊಟ್ಟಿರ್ಬೋದು, ಇವೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸುವ ಕರ್ಮವನ್ನು ಸೃಷ್ಟಿಸಿದೆ. ಹಾಗಾಗಿ ಆ ಒಳ್ಳೆಯ ಕರ್ಮದ ಫಲವನ್ನು ಪಡೆದುಕೊಳ್ಳುವ ಸಮಯ ನಿಮಗೋಸ್ಕರ ಡಿಸರ್ವ್ ಆಗಿದೆ. ಖಂಡಿತ ನೀವು ಅಂದ್ಕೊಂಡಿದ್ದು ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನಡೀತಾ ಇದೆ. ಅಂದರೆ ನಿಮ್ಮ ಕನಸುಗಳು ಈಡೇರ್ತಾ ಇದ್ದಾವೆ. ಅದು ಕೂಡ ನಿಮ್ಮ ಪ್ರಾಮಾಣಿಕ ಪ್ರಯತ್ನದ ಹೋರಾಟ ಆಗಿರ್ಬೋದು, ನಿಮ್ಮ ತಾಳ್ಮೆ ಆಗಿರ್ಬೋದು, ನಿಮ್ಮ ಸಹನೆ ಸಂಯಮ ಆಗಿರ್ಬೋದು, ಅದ್ರ ಜೊತೆಗೆ ನೀವು ಮಾಡಿದ ಸೇವೆಗಳಾಗಿರ್ಬೋದು, ಒಂದು ಅನ್ನದಾನದ ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಸೇವೆ ಆಗಿರ್ಬೋದು, ಒಂದು ಗಿಡ ನೆಟ್ಟು ಅದು ಪೂರ್ಣವಾಗಿ ಬೆಳೀಲಿ ಅನ್ನೋ ರೀತಿಯಲ್ಲಿ ಅದರ ಪಾಲನೆ ಪೋಷಣೆ ಮಾಡಿದಾರಲ್ಲ, ಅದರ ಫಲ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನೀವು ಏನು ಕೊಡ್ತೀರಲ್ಲ ಅದು ಕರ್ಮದ ರೂಪದಲ್ಲಿ ನಿಮ್ಮ ಬಳಿ ಮರಳಿ ಬರುತ್ತೆ ಅನ್ನೋದಕ್ಕೆ ನೀವು ಉದಾಹರಣೆ ಆಗಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯ ಅನುಭೂತಿಯನ್ನು ಹೊಂದುತ್ತೀರಾ. ಅಂದರೆ ನಿಮಗೊಂದು ಒಳ್ಳೆಯ ಫೀಲ್ ಬರುತ್ತೀಗ, ಅಪ್ಪ ನಾನು ಹುಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ನೀವು ನಿಮ್ಮ ಜೀವನದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ತೀರಾ ಅನ್ನೋ ರೀತಿಲಿ ನಿಮ್ಮ ಜೀವನದಲ್ಲಿ ಒಂದು ಸುಖ, ಶಾಂತಿ, ನೆಮ್ಮದಿ ಆಗಿರ್ಬೋದು, ನಿಮ್ಮನ್ನು ಪ್ರೀತಿ, ಗೌರವ ಆದರದಿಂದ ಕಾಣೋದಾಗಿರ್ಬೋದು. ಈ ರೀತಿಯಾದ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅದು ಕೂಡ ನಿಮ್ಮ ಕರ್ಮಗಳ ಸೇವೆಯಿಂದ, ಅಂದರೆ ನಿಮ್ಮ ಒಳ್ಳೆಯ ಮನಸ್ಥಿತಿ ಹಾಗೆ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ನೀವು ಮಾಡಿದ ಒಂದು ಸೇವೆಯಿಂದ. ಅದು ಅತ್ತೆ ಮಾವನಿಗೆ ಸೇವೆ ಮಾಡಿದಿರೋ, ಅಪ್ಪ ಅಮ್ಮನಿಗೆ ಸೇವೆ ಮಾಡಿದಿರೋ, ಯಾರಿಗೂ ತಿಳಿಯದಂತೆ ನಿಮ್ಮ ಅಣ್ಣನಿಗಾಗಿರ್ಬೋದು ಇಲ್ಲ ತಂಗಿಗಾಗಿರ್ಬೋದು, ಈ ರೀತಿ ಸಂಬಂಧಗಳಿಗೂ ಕೂಡ ನೀವು ಸ್ಪಂದಿಸಿದಿರಾ, ಸೇವೆ ಮಾಡಿದಿರಾ, ಅವರ ಕಷ್ಟ ಸುಖ ದುಃಖಕ್ಕೆ ಆಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನಿಮ್ಮಿಂದ ಸಹಾಯ ತಗೊಂಡು ಅವರು ನಿಮಗೆ ಸ್ಪಂದಿಸಿದಾರೋ ಇಲ್ಲ ಅಂದರೆ ಅವರು ನಿಮ್ಮ ಬಗ್ಗೆ ಇನ್ನೂ ಒಂದು ವಿರೋಧವನ್ನು ವ್ಯಕ್ತಪಡಿಸಿದಾರೋ ಆ ವಿಚಾರ ಬರೋದಿಲ್ಲ. ನಿಮ್ಮ ಮನಸ್ಥಿತಿ ಹೇಗಿತ್ತು, ನಿಮ್ಮ ಕರ್ಮಗಳ ಉದ್ದೇಶ ಹೇಗಿತ್ತು ಅನ್ನೋದು ಇಲ್ಲಿ ನಿರ್ಧಾರ ಆಗುತ್ತೆ. ಅದರ ಮೇಲೆ ಫಲ ಸಿಗೋದು. ಹಾಗಾಗಿ ಬೇರೆಯವರು ನಿಮ್ಮಿಂದ ಸಹಾಯ ತಗೊಂಡು ಅವರು ವಂಚಿಸಿದಾರೋ, ನಿಮಗೆ ದ್ರೋಹ ಮಾಡಿದರೋ, ಇಲ್ಲ ನಿಮಗೆ ಕೆಲವು ಮಾತುಗಳನ್ನು ಆಡಿದಾರೋ ನೋವಾಗುವಂಥದ್ದು, ಅದು ಲೆಕ್ಕಕ್ಕೆ ಬರೋದಿಲ್ಲ. ಅಲ್ಲ, ನೀವು ಮಾಡಿದ ಕರ್ಮ ಮಾತ್ರ ಅದು ಲೆಕ್ಕಕ್ಕೆ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನಿಮ್ಮಿಂದ ಸಹಾಯ ಪಡ್ಕೊಂಡು ಅವರು ನಿಮ್ಗೆ ಏನಾದರೂ ತೊಂದರೆ ಕೊಟ್ಟಿದ್ರೆ, ಮನಸ್ಸಿಗೆ ನೋವಾಗೋ ರೀತಿಲಿ ಮಾತಾಡಿದರೆ ಅದು ಅವರ ಕರ್ಮವನ್ನು, ಅವರ ಯೋಗ ಯೋಗ್ಯತೆಯನ್ನು ಅಳೆದು ತೂಗುತ್ತೆ. ಅವರ ಯೋಗ ಯೋಗ್ಯತೆಯನ್ನು ಅಳೆದು ತೂಗೋದ್ರ ಜೊತೆಗೆ ಆ ಕರ್ಮ ರಿಟರ್ನ್ ಆಗಿ ಅವರಿಗೆ ಹೋಗಿ ಸಿಗುತ್ತೆ. ನೀವು ಯಾವ ಉದ್ದೇಶವನ್ನು ಇಟ್ಕೊಂಡು ಒಂದು ಸೇವೆಯನ್ನು ಮಾಡಿದ್ರಲ್ಲ, ಅದೇ ರೀತಿ ಆ ಕರ್ಮ ಕೂಡ ನಿಮಗೆ ಅದೇ ಸೇವೆಯ ರೂಪದಲ್ಲಿ ನಿಮಗೆ ಮರಳಿ ಸಿಗತ್ತೆ. ಅವರು ಕೂಡ ನಿಮ್ಮಿಂದ ಉಪಕಾರ ತಗೊಂಡು ನಿಮಗೆ ಯಾವ ರೀತಿ ಎಲ್ಲ ಒಂದು ದ್ರೋಹ ಮಾಡಿರ್ಬೋದು, ಇಲ್ಲ ಒಳಿತಿನಿಂದ ಅವರು ನಿಮ್ಮ ಬಗ್ಗೆ ಬ್ಲೆಸ್ಸಿಂಗ್ ಮಾಡಿರ್ಬೋದು, ಒಟ್ಟಾರೆಯಾಗಿ ಅದು ಏನು ಕೊಟ್ಟಿದಾರಲ್ಲ ಅದು ಕೂಡ ಅವರಿಗೆ ಮರಳಿ ಹೋಗಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಇಲ್ಲಿ ನೀವೇನು ಕೊಟ್ಟಿದ್ರೋ ಅದು ನಿಮಗೆ ಮರಳಿ ಬರುತ್ತೆ, ಅವ್ರು ಏನು ಕೊಡ್ತಾರೋ ಅದು ಹೋಗಿ ಅವರಿಗೆ ಮರಳಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮನಸ್ಸಿಗೆ ನೋವು ಮಾಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಎಲ್ಲವೂ ಕೂಡ ಇಲ್ಲಿ ಒಂದು ಪಾಠ. ಹಾಗೆ ಕೆಲವೊಂದು ಸಾರಿ ನಮ್ಮ ಕರ್ಮಗಳನ್ನು, ದೋಷಗಳನ್ನು ಕಳ್ಕೊಳ್ಳಿಕ್ಕೂ ಕೂಡ ಇವು ದಾರಿ ಅಂತೇಳಿ ನೀವು ಬಲವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗ್ತಾನೆ ಹೋಗಬೇಕು. ಜೀವನ ನಿಂತ ನೀರಲ್ಲ, ಪರಿವರ್ತನೆ ಜಗದ ನಿಯಮ ಆಗಿದೆ. ಹಾಗಾಗಿ ಇಲ್ಲಿ ಎಲ್ಲ ರೀತಿಯ ಪರಿವರ್ತನೆಗಳು ಕಾಲಕ್ಕೆ ತಕ್ಕ ಹಾಗೆ ಸಮಯ ತಂದುಕೊಡುತ್ತೆ ಕರ್ಮದ ಹೆಸರಲ್ಲಿ ಅನ್ನೋ ರೀತಿಲಿ ನೀವು ನಂಬಿಕೆ ಇಟ್ಟು ಮುಂದೆ ಸಾಗಿ. ಯಾವುದೇ ಕಾರಣಕ್ಕೂ ವ್ಯಥೆ ಪಡೋದು ಬೇಡ. ನೀವೇನು ಕೊಟ್ಟಿದ್ದೀರಲ್ಲ ಅದು ನಿಮಗೆ ಮರಳಿ ಬಂದು ಸಿಕ್ಕೇ ಸಿಗುತ್ತೆ, ಅದರ ಮೇಲೆ ನಂಬಿಕೆ ಇಡಿ. ನೀವೇನು ಮಾಡಿದಿರಲ್ಲ ಆ ಕರ್ಮ, ಅದರ ಫಲ ಯಾವ ರೀತಿ ಸಿಗ್ತಾ ಇದೆ ಅಂದರೆ ಅದು ನಿಮ್ಮನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ಕುಟುಂಬವನ್ನು ಒಂದು ಪ್ರೊಟೆಕ್ಟ್ ಮಾಡುವ ರೀತಿಯಲ್ಲಿ ಸಿಕ್ಕಿದೆ. ಅಂದರೆ ನಿಮ್ಮ ಭವಿಷ್ಯವನ್ನು, ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಿಕೊಡುವ ರೀತಿಯಲ್ಲಿ ಆ ಕರ್ಮದ ಫಲ ನಿಮಗೆ ಈ ಸಮಯದಲ್ಲಿ ಸಿಗಲಿಕ್ಕೆ ಹೊರಟಿದೆ. ಎಲ್ಲ ರೀತಿಯ ತಯಾರಿ ಈಗಾಗಿದೆ. ಇಲ್ಲ ಒಂದೊಂದ್ಸರಿ ಮೌನದಿಂದ ಆಗಿರ್ಬೋದು, ಇಲ್ಲ ಒಂದೊಂದ್ಸರಿ ಗೊಣಗಾಡ್ಕೊಂತ ಏನೇ ಆದ್ರೂ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೀರ, ನಿಮ್ಮ ಸಂಸಾರಕ್ಕೋಸ್ಕರ ಆಗಿರ್ಬೋದು, ನಿಮ್ಮ ಜವಾಬ್ದಾರಿಯಲ್ಲಿರುವವರ ಒಂದು ಏಳಿಗೆಗಾಗಿರ್ಬೋದು, ನಿಮ್ಮ ಕರ್ತವ್ಯವನ್ನು ನೀವು ಸಮರ್ಪಕವಾದ ರೀತಿಯಲ್ಲಿ ಮಾಡಿದ್ದೀರ, ಅದನ್ನು ಕರ್ಮ ತೂಗಿ ಅಳೆದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ಮಾಡಿದ್ದಕ್ಕೆ ಮನುಷ್ಯರೇ ಫಲ ಕೊಡಬೇಕು ಅಂತ ಇಲ್ಲ, ಅವ್ರು ಕೊಡೋದು ಇಲ್ಲ. ಮನುಷ್ಯರು ಯಾವತ್ತಿಗೂ ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಅಂತೇಳಿ ಬಯಸೋದು ಬಹಳ ಕಡಿಮೆ. ಆದರೆ ಕರ್ಮ ಇದೆಯಲ್ಲ ಅದು ಮಾತ್ರ ಪ್ರಾಮಾಣಿಕವಾಗಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇರತ್ತೆ. ಹಾಗಾಗಿ ಅದು ನಿಮಗೆ ಈ ಸಮಯದಲ್ಲಿ ಏನು ಸಿಗಬೇಕಾಗಿತ್ತಲ್ಲ ಆ ಗೌರವ, ಆ ಆದರ, ಆ ಪ್ರೀತಿನ ಮರಳಿ ಕೊಡ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಪರಿವರ್ತನೆಯನ್ನು ಕೂಡ ಈ ಸಮಯದಲ್ಲಿ ತುಂಬ್ತಾ ಇದೆ. ಅಂದರೆ ಇಷ್ಟು ವರ್ಷಗಳಿಂದ ನೀವು ಅಂದ್ಕೊಳ್ತಾ ಇದ್ರೆ ನಾನು ಎಷ್ಟು ಸೇವೆ ಮಾಡಿದೆ, ಎಲ್ಲ ರೀತಿಯಲ್ಲೂ ನನ್ನ ಜೀವನದಲ್ಲಿ ಒಂದು ಸಮರ್ಪಣೆಯಾಗಿ ದುಡ್ದೆ, ಆದರೆ ಯಾರೂ ಕೂಡ ನನಗೆ ಬೆಲೆ ಕೊಡ್ತಾ ಇಲ್ಲ, ಬೆಲೆ ಕೊಡಲಿಲ್ಲ, ಎಲ್ಲರೂ ನನ್ನನ್ನು ಒಂದು ರೀತಿ ನೋಡಿಬಿಟ್ರು ಅನ್ನೋ ರೀತಿಲಿ ನೀವೇನು ಅಂದ್ಕೊಂಡಿದ್ರಲ್ಲ ಆ ನಿಮ್ಮ ಕೊರಗು ನೀಗಲಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕೆಲವರು ಈ ಸಮಯದಲ್ಲಿ ಅಂದ್ಕೊಳ್ತಾ ಇದ್ದೀರಾ, ನಿಮಗೆ ನೀವೇ ದೊಡ್ಡ ಶತ್ರುವಾಗಿದ್ದೀರಾ ಅಂತ ಹೇಳಿ. ಅಂದರೆ ನನ್ನಿಂದ ಏನೂ ಮಾಡಲು ಸಾಧ್ಯ ಆಗ್ತಾ ಇಲ್ಲ, ಅಂಥ ಸಾಮರ್ಥ್ಯ ನನ್ನಲ್ಲಿಲ್ಲ, ಒಂದು ರೀತಿಯ ಅಂಜಿಕೆ ಆಗಿರ್ಬೋದು, ಒಂದು ಭಯ ಆಗಿರ್ಬೋದು ನಿಮ್ಮನ್ನು ಈ ಸಮಯದಲ್ಲಿ ಕಾಡ್ತಾ ಇದೆ. ಅಂದರೆ ಇದೇ ಭಯದ ಭಾವ ನೀವು ಏನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ, ಆ ಕೆಲಸದಲ್ಲಿ ನಿಮಗೆ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇದ್ದಾವೆ. ಅಂದರೆ ನಕಾರಾತ್ಮಕ ಆಲೋಚನೆ ಮೊದಲ ಬಾರಿಗೆ ನಿಮ್ಮನ್ನು ತಡೀತಾ ಇದೆ, ನೀವು ಮಾಡಬೇಕು ಅನ್ನೋ ಕೆಲಸವನ್ನು ತಡೀತಾ ಇದೆ. ಹಾಗೆ ನೀವು ಹೋಗಬೇಕು ಅನ್ನೋ ದಾರಿಯಲ್ಲೂ ಕೂಡ ಇದೇ ನಕಾರಾತ್ಮಕತೆ ಕೆಲವು ಬಾಧೆಗಳನ್ನು ಸೃಷ್ಟಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ರೀತಿಯ ಭಾವದೊಂದಿಗೆ ನೀವು ಬಾಬಾರವರಲ್ಲಿ ಪೂರ್ಣವಾದ ಶ್ರದ್ಧೆ ಇಟ್ಟು ಒಂದು ಸಮರ್ಪಣೆಯಾಗಿದ್ದೀರಾ. ಏನಾದರೂ ದಾರಿ ತೋರಿಸಿ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀರಾ. ಏನಾದರೂ ಒಂದು ದಾರಿ ಸಿಗುತ್ತೆ ಅನ್ನೋ ಒಂದು ಭರವಸೆ ಈ ಸಮಯದಲ್ಲಿ ನಿಮಗೆ ಮೂಡಿದೆ. ಅದಕ್ಕೆ ಪ್ರತಿಯಾಗಿ ಬಾಬಾ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ನಾನು ಯಾರಿಗೂ ಕೂಡ ಅನ್ಯಾಯ ಮಾಡೋದಿಲ್ಲ. ಅದೇ ರೀತಿ ನಿನ್ನೆದುರಿಗೂ ಕೆಲವು ಅವಕಾಶಗಳು ಬಂದವು, ನೀನು ಅವಕಾಶಗಳನ್ನು ಭಯಪಟ್ಟು ನಿರಾಕರಣೆ ಮಾಡಿಬಿಟ್ಟೆ. ಅಂದರೆ ನನ್ನಿಂದ ಆಗೋದಿಲ್ಲ ಬಿಡು ಈ ಕೆಲಸ ಅನ್ನೋ ರೀತಿಯಲ್ಲಿ ನೀನೇ ಹಿಂಜರಿದಿದೆಯಾ. ಹಾಗೆ ಕೆಲವೊಂದು ಸಾರಿ ಧೈರ್ಯವಾಗಿ ಎದುರಿಸುವ ಸಂದರ್ಭದಲ್ಲೂ ಕೂಡ ನನ್ನಿಂದ ಆಗೋದಿಲ್ಲ, ಅವರು ಏನಾದರೂ ಮಾಡಿಬಿಡ್ತಾರೆ ಅನ್ನೋ ವಿಚಾರದಲ್ಲೂ ಕೂಡ ನೀನು ಹಿಂದೆ ಸರಿದಿದೀಯಾ. ನಾನು ನಿನಗೋಸ್ಕರ ನಿನ್ನ ಜೀವನ ರೂಪಿಸಿಕೊಳ್ಳಲು ಅನೇಕ ರೀತಿಯ ಅವಕಾಶಗಳನ್ನು ಕೊಟ್ಟಿದ್ದೀನಿ. ಉದಾಹರಣೆಯಾಗಿ ನೀನು ಪೈಲಟ್ ಆಗಬೇಕು ಅಂತೇಳಿ ಬಯಸ್ದೆ, ನಾನು ಆ ಇಚ್ಛೆಯನ್ನು ಕೂಡ ಪೂರ್ಣಗೊಳಿಸ್ದೆ. ನೀನಾದರೆ ನೀನು ವಿಮಾನದಲ್ಲೂ ಕುಳಿತೆ, ಇನ್ನೇನು ನೀನು ಆಕಾಶದಲ್ಲಿ ಹಾರಬೇಕು ಅಂದಾಗ ತಕ್ಷಣವೇ ಬ್ರೇಕ್ ಹಾಕಿ ನನ್ನಿಂದ ಇನ್ನಾಗೋದೇ ಇಲ್ಲ, ನನಗೆ ತುಂಬ ಭಯ ಆಗುತ್ತೆ ಅಂತ ಹೇಳಿ ಇಳಿದದ್ದು ನಿನ್ನ ತಪ್ಪಲ್ವೇ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದೇ ರೀತಿ ಇನ್ನೊಂದು ಸಾರಿ ನಿನ್ನ ಮನಸ್ಸು ಯಾವುದಾದ್ರೂ ವಿಚಾರದಲ್ಲಿ ನನ್ನಿಂದ ಆಗೋದಿಲ್ಲ ಅಂತೇಳಿ ಹೇಳ್ತಾ ಇದೆ ಅಂದರೆ ನೀನು ಅದಕ್ಕೆ ನಿಧಾನವಾಗಿ ಹೇಳಿಬಿಡು, ನನ್ನಿಂದ ಆಗುತ್ತೆ, ಮಾಡ್ತೀನಿ ನಾನು ಅಂತೇಳಿ ನೀನು ಎದ್ದು ಮುಂದುವರಿ, ಖಂಡಿತವಾಗಿ ನಿನ್ನ ಜೊತೆ ನಾನಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಹೇಳ್ತಾ ಇದ್ದಾರೆ. ಅಂದರೆ ಕೆಳಗಿದ್ದಾಗ ಮೇಲೆ ನೋಡ್ತೀಯಾ, ನಾನು ಆಕಾಶದಲ್ಲಿ ಹಾರ್ತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಆಕಾಶದಲ್ಲಿ ವಿಮಾನವನ್ನು ಹಾರಿಸ್ತಾ ಇರುವ ಡ್ರೈವರ್ ಕೂಡ ಹೇಳ್ತಾನೆ, ನಾನು ಯಾವಾಗ ಕೆಳಗಿಳಿದು ನನ್ನ ಮನೆಯನ್ನು ನನ್ನ ಕುಟುಂಬವನ್ನು ತಲುಪ್ತೀನಿ ಅಂತ ಹೇಳಿ. ಅದೇ ರೀತಿ ಅಂದರೆ ಇಲ್ಲಿ ಯಾರಿಗೂ ತೃಪ್ತಿ ಅನ್ನೋದೇ ಇಲ್ಲ ಅವರವರ ಜೀವನದ ಮೇಲೆ, ಅವರವರಿಗೆ ಸಿಕ್ಕ ಕರ್ಮದ ಫಲದ ಮೇಲೆ. ಎಲ್ಲರೂ ಹೇಳ್ತಾರೆ, ನನಗೆ ಯಾಕಪ್ಪ ಈ ಕೆಲಸ ಕೊಟ್ಟಿದ್ಯಾ, ನನಗೆ ಆ ಕೆಲಸ ಇದ್ದರೆ ಚೆನ್ನಾಗಿತ್ತು, ಇಲ್ಲ ನಾನು ಅವ್ರ ಥರ ಬದುಕಿದ್ರೆ ಚೆನ್ನಾಗಿತ್ತು, ನನಗೆ ಯಾಕಪ್ಪ ಬಡವನಾಗಿ ಹುಟ್ಟಿಸ್ದೆ ಅಂತ ಹೇಳಿ ಕೇಳ್ತೀವಿ. ಇಲ್ಲ ಶ್ರೀಮಂತ ಆದವನು ನಾನು ಬಡವಾಗಿ ಹುಟ್ಟಿದರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಂತ ಹೇಳೋದಾಗತ್ತೆ. ಈ ರೀತಿಯಾಗಿ ಯಾವುದರಲ್ಲೂ ಮನುಷ್ಯನಿಗೆ ತೃಪ್ತಿ ಅನ್ನೋದಿಲ್ಲ. ಇರೋ ಜೀವನದಲ್ಲಿ ನೀವು ತೃಪ್ತಿಯನ್ನು ಪಡ್ಕೊಳ್ಬೇಕು. ನಿಮ್ಮ ಕರ್ಮಕ್ಕನುಸಾರವಾಗಿ ಅದು ನಿಮ್ಗೆ ಸಿಕ್ಕಿರುತ್ತೆ. ಹಾಗಾಗಿ ಅದರಲ್ಲಿ ನೀವು ಪರಿವರ್ತನೆಯನ್ನು ತಂದ್ಕೊಳ್ಬೇಕು ಅಂತ ಸ್ವತಂತ್ರತೆಯನ್ನು ನಾನು ಕೊಟ್ಟಿದ್ದೀನಿ. ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ನೀವು ಮಾಡೋದ್ರ ಜೊತೆಗೆ, ಹೊಂದೋದ್ರ ಜೊತೆಗೆ ನೀವು ನಿಮ್ಮ ಜೀವನವನ್ನು ಪರಿವರ್ತನೆಗೊಳಿಸ್ಕೊಳ್ಬೋದು. ನಾನೇ ಈ ಸೃಷ್ಟಿಗೆ ಕಾರಣವಾದರೂ ಕೂಡ ನಾನು ಕೂಡ ವಿಧಿಯ ವಿರುದ್ಧವಾಗಿ ನಿಂತು ಸನ್ನೆಗಳನ್ನು ಮಾಡ್ತೀನಿ. ಬನ್ನಿ, ವಿಧಿ ಬರಹದಲ್ಲಿರೋದನ್ನು ಕೂಡ ನೀವು ಬದಲಾಯಿಸ್ಕೊಳ್ಳುವಂಥ ಅವಕಾಶವನ್ನು ಕೊಡ್ತೀನಿ ಅನ್ನೋ ರೀತಿಲಿ ನಾನು ಸನ್ನೆಗಳ ಮೂಲಕ ನಿಮ್ಮ ಎದುರಿಗೆ ಬಂದು ಕರಿತೀನಿ. ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಮಾಡಿ, ಒಳ್ಳೆಯ ಸೇವೆಗಳನ್ನು ಮಾಡಿ, ಇದರಿಂದ ನಿಮ್ಮ ಕೆಟ್ಟ ಕರ್ಮ ಕಳೆಯುತ್ತೆ ಅನ್ನೋ ರೀತಿಲಿ ನಾನು ಬಹಳವಾಗಿ ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ.
ಕರ್ಮ ಕರ್ಮ ಅನ್ನೋದೇ ನಮ್ಮನ್ನು ಆಳ್ತಾ ಇರೋದು. ಇಲ್ಲಿ ಬೇರೆ ಯಾವುದೇ ರೀತಿ ವಿಚಾರಗಳು ಇಲ್ಲ. ಕರ್ಮ ಹೇಗಿರುತ್ತೋ ಅದರ ಫಲ ಅದೇ ರೀತಿ ಸಿಗುತ್ತೆ. ಅದು ಈ ಜನ್ಮದಲ್ಲೇ ಆಗಿರ್ಬೋದು, ಮುಂದಿನ ಜನ್ಮದಲ್ಲಾಗಿರ್ಬೋದು, ಅದು ನಮಗೋಸ್ಕರ ಡಿಸರ್ವ್ ಆಗ್ತಾನೆ ಹೋಗುತ್ತೆ. ಅಂದರೆ ನೀವೇನು ನಿಮಗೋಸ್ಕರ ಏನು ಸ್ವಲ್ಪ ಕೂಡಿಡ್ತಾ ಇದ್ದೀರಲ್ಲ, ಅದು ನಿಮ್ಮ ಭವಿಷ್ಯಕ್ಕೋಸ್ಕರ ಕೂಡಿಡ್ತಾ ಇದ್ದೀರಲ್ಲ, ಅದನ್ನು ಅನುಭವಿಸಬೇಕು ಅಂದರೂ ಈ ಕರ್ಮ ನಿರ್ಧಾರ ಮಾಡಿಯೇ ಕೊಡಬೇಕು ಅನ್ನೋ ರೀತಿಲಿ ಬರ್ತಾಯಿದೆ. ಹಾಗಾಗಿ ನೀವು ಗಳಿಸ್ತಿರೋ ಬಿಡ್ತಿರೋ ಅದು ಗೊತ್ತಿಲ್ಲ, ಆದರೆ ನೀವು ನಿಮ್ಮ ಜೀವನದಲ್ಲಿ ಒಂದು ಶುದ್ಧವಾದ ಕರ್ಮಗಳೊಂದಿಗೆ ಸಾಗುವ ಉದ್ದೇಶವನ್ನು ಹೊಂದಿದರೆ ಆ ಕರ್ಮವೇ ನಿಮಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಡಿಸರ್ವ್ ಮಾಡಿ ಕೊಡ್ತದೆ. ಅದರ ಪ್ರಕಾರ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಲಿ ಭವಿಷ್ಯ ರೂಪುಗೊಳ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇಲ್ಲಿ ಕೆಲವರಿಗೆ ಅನಿಸ್ತಾ ಇದೆ ಎಲ್ಲರ ಭಾರವನ್ನು ನಾವೇ ಹೊತ್ತು ಸಾಕ್ತಾ ಇದ್ದೀವಿ. ಅಂದರೆ ಮಕ್ಕಳ ಭಾರ ಆಗಿರ್ಬೋದು, ಕೆಲವು ಕುಟುಂಬದ ಜವಾಬ್ದಾರಿಗಳಾಗಿರ್ಬೋದು, ಮುಂದಿನ ಭವಿಷ್ಯದ ಚಿಂತೆ ಆಗಿರ್ಬೋದು, ಎಲ್ಲದರ ಭಾರ ನಮ್ಮ ಮೇಲೆ ಇದೆ ಅಂತೇಳಿ ನಿಮಗೆ ಅನಿಸ್ತಾ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಇದೇ ಆಲೋಚನೆ, ಇದೇ ಒತ್ತಡ, ಇದೇ ಮಾನಸಿಕ ಖಿನ್ನತೆಯಿಂದ ಮತ್ತೆ ಆ ದಿನ ಬೆಳಗ್ಗೆ ಎದ್ದು ನಿಮ್ಮ ಹೋರಾಟದ ಪ್ರಯಾಣವನ್ನು ಶುರು ಮಾಡ್ತೀರಾ. ಒಂದು ಭಾರದ ಚೀಲವನ್ನು ನಿಮ್ಮ ಭುಜದ ಮೇಲೆ ಹೊತ್ತು, ಅಂದರೆ ನಾಳೆ ಹೇಗೋ ಏನೋ, ನನ್ನ ಮಕ್ಕಳ ಜೀವನ ಹೇಗೋ ಏನೋ, ಏನಾಗುತ್ತೋ ಏನೋ, ನಾನು ಜವಾಬ್ದಾರಿಗಳನ್ನು ನಿರ್ವಹಿಸ್ತೇನಾ, ಮಕ್ಕಳ ಮದುವೆ ಹೇಗೆ ಮಾಡ್ತೀನೋ ಏನೋ, ನಾನು ಮನೆ ಖರೀದಿ ಮಾಡ್ತೀನೋ ಇಲ್ಲೋ, ಮನೆ ಕಟ್ತೀನೋ ಇಲ್ಲೋ, ಏನಾಗುತ್ತೋ ಏನೋ ನನ್ನ ಜೀವನ, ಇಂಥ ಭಾರದ ಚೀಲವನ್ನು ಹೊತ್ತು ನೀನು ಮತ್ತೆ ನಿನ್ನ ಪಯಣವನ್ನು ಶುರು ಮಾಡ್ತೀಯ. ನನ್ನ ಅನಾರೋಗ್ಯ ಸುಧಾರಿಸುತ್ತೋ ಇಲ್ವೋ, ಕಾಯಿಲೆಯಿಂದ ನರಳ್ತೀನ ನಾನು, ನನಗೆ ಮಕ್ಕಳಾಗ್ತಾವೋ ಇಲ್ವೋ, ಮದುವೆ ಆಗುತ್ತೋ ಇಲ್ವೋ, ಕೆಲಸ ಸಿಗುತ್ತೋ ಇಲ್ವೋ, ಈ ರೀತಿಯ ಒತ್ತಡದಿಂದ ನಿನ್ನ ದಿನವನ್ನು ಶುರು ಮಾಡಿದರೆ ಹೇಗೆ ಒಳ್ಳೆಯದಾಗಲಿಕ್ಕೆ ಸಾಧ್ಯ? ಹೇಗೆ ಅವೆಲ್ಲವೂ ನಿನ್ನ ಬಳಿ ಬರಲಿಕ್ಕೆ ಸಾಧ್ಯ? ಹಾಗಾದರೆ ಆ ಜವಾಬ್ದಾರಿಯ ಚೀಲ ಅಷ್ಟು ಭಾರವಾಗಿದೆಯಾ ಕಂದ ಅಂತೇಳಿ ಇಲ್ಲಿ ಬಾಬಾ ಕೇಳ್ತಾ ಇದ್ದಾರೆ. ಅದು ಅಷ್ಟು ಭಾರ ಅಂತ ಹೇಳಿ ನಿನಗನ್ಸಿದ್ರೆ ದೃಢವಾದ ವಿಶ್ವಾಸದಿಂದ, ನಂಬಿಕೆಯಿಂದ ನನ್ನ ಪಾದಗಳಲ್ಲಿ ಯಾಕೆ ಆ ಭಾರವನ್ನು ನೀನು ಹಾಕಬಾರ್ದು ಅನ್ನುವ ರೀತಿಯಲ್ಲಿ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲ ಭಾರವನ್ನು ಕೊಡುವವನು ನಾನೇ, ಆ ಭಾರದ ಹೊರೆಯನ್ನು ಇಳಿಸುವವನು ನಾನೇ ಆಗಿದ್ದೀನಿ ಅನ್ನುವ ಒಂದು ಸಣ್ಣ ಸತ್ಯವನ್ನು ಅರ್ಥ ಮಾಡ್ಕೊಳ್ಳದೆ ಅಲಿತಾ ಇದೆಯಾ. ಆ ಭಾರವನ್ನು ಹೊತ್ತು ನಾನೇ ಎಲ್ಲವನ್ನ ಸರಿಪಡಿಸ್ಬಿಡ್ತೀನಿ ಅನ್ನೋ ರೀತಿಲಿ ಹೋರಾಟ ಮಾಡ್ತಾ ಇದೆಯಲ್ಲ, ನೀನು ಮೂರ್ಖನೋ ಮುಗ್ಧನೋ ಅರಿಯುವುದು ನನಗೆ ಒಂದೊಂದು ಸಾರಿ ಕಷ್ಟ ಆಗತ್ತೆ. ನೀನು ಅನ್ಕೊಳ್ಬಹುದಲ್ಲ, ಈ ಜಗತ್ತು ನಡೀತಾ ಇರೋದು ಭಗವಂತನ ಅನುಗ್ರಹ ಆಶೀರ್ವಾದದ ಮೇಲೆ. ನಾನಿಲ್ಲಿ ಹುಟ್ಟಿದ್ದೀನಿ ಅಂದರೆ ಕ್ಷಣದ ಜೀವನದ ಬಗ್ಗೆ ನನಗೆ ಗೊತ್ತಿಲ್ಲ ಅಂದಮೇಲೆ ನನ್ನ ಭವಿಷ್ಯ ಆಗಿರ್ಬೋದು, ನನ್ನ ಮಕ್ಕಳ ಭವಿಷ್ಯ ಆಗಿರ್ಬೋದು, ನಾನೇ ರೂಪಿಸಿಕೊಡ್ತೀನಿ ಅನ್ನುವ ರೀತಿಲಿ ನಾನು ಯಾಕೆ ಅಹಂಕಾರದಿಂದ ವರ್ತಿಸ್ತೀನಿ ಅನ್ನುವ ಒಂದು ಸಣ್ಣ ಆಲೋಚನೆಯನ್ನು ಮಾಡಿ ನೋಡು. ಆಗ ಮರುಕ್ಷಣವೇ ನೀನು ಎಲ್ಲ ಭಾರವನ್ನು ನನ್ನ ಪಾದಗಳಲ್ಲಿ ಹಾಕಿ ಸಂಪೂರ್ಣವಾಗಿ ನೀನು ನಿಶ್ಚಿಂತೆಯಿಂದ ನಿನ್ನ ಪ್ರಾಮಾಣಿಕ ಕೆಲಸ ಏನಿದೆಯಲ್ಲ ದಿನನಿತ್ಯ ಅದನ್ನು ಮಾಡ್ತಾ ಹೋಗ್ತೀಯ, ಅದ್ರ ಕಡೆ ಗಮನ ಕೊಡ್ತಾ ಹೋಗ್ತೀಯ. ಹಿಂದೆ ನಿನ್ನ ಜೀವನದಲ್ಲಿ ನಡೆದಿರುವ ಕೆಟ್ಟ ಘಟನೆಗಳಾಗಿರ್ಬೋದು, ಕೆಲವು ಮೋಸಗಳಾಗಿರ್ಬೋದು, ವಂಚನೆಗಳಾಗಿರ್ಬೋದು, ಕೆಲವರು ನಿಂದಿಸಿರ್ಬೋದು, ಅವಮಾನಿಸಿರ್ಬೋದು, ಇಲ್ಲ ನಿನ್ನ ದೇಹಕ್ಕೆ ಅಂಟಿರುವ ರೋಗಗಳ ಬಗ್ಗೆ ಆಗಿರ್ಬೋದು, ಇಲ್ಲ ನಿನಗೆ ಸಿಗದ ಭಾಗ್ಯಗಳ ಬಗ್ಗೆ ಆಗಿರ್ಬೋದು, ನೀನು ಯಾಕೆ ಚಿಂತೆ ಮಾಡ್ತೀಯಾ? ಎಲ್ಲ ಭಾರವನ್ನು ನಾನು ಹೊರಲಿಕ್ಕೆ ಸಿದ್ಧನಾಗಿದ್ದೀನಿ ಅಂದಮೇಲೆ ಎಲ್ಲ ಭಾರವನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗಿ ಪ್ರಾರ್ಥಿಸು. ದೃಢವಾದ ನಂಬಿಕೆಯಿಂದ ನನ್ನಲ್ಲಿ ವಿಶ್ವಾಸ ಇಡು. ನನಗೆ ಸಿಗದ ಭಾಗ್ಯವನ್ನು ಗುರು ಕರುಣಿಸಿಕೊಡ್ತಾರೆ. ನನ್ನ ಜೀವನದಲ್ಲಿ ನನ್ನ ಕೆಟ್ಟ ಕರ್ಮಗಳಿಗೆ ಅನುಸಾರವಾಗಿ ನಾನು ಪಡೆದು ಬಂದ ದೌರ್ಭಾಗ್ಯವನ್ನು ಆ ಗುರು ಬದಲಿಸಿಕೊಡ್ತಾರೆ.
ಆ ಗುರು ಬದಲಿಸ್ತಾರೆ ಅನ್ನೋ ರೀತಿಲಿ ನೀನು ಯಾವಾಗ ದೃಢವಾದ ವಿಶ್ವಾಸದಿಂದ ಪೂರ್ಣವಾಗಿ ನೀನು ನನ್ನಲ್ಲಿ ಸಮರ್ಪಣೆ ಆಗ್ತೀಯೋ, ಸೆರೆಂಡರ್ ಆಗ್ತೀಯೋ, ನಿನ್ನನ್ನೇ ನೀನು ಸೆರೆಂಡರ್ ಮಾಡ್ತೀಯೋ, ಆ ಕ್ಷಣ ನಿನ್ನ ಸಂಪೂರ್ಣ ಭಾರವನ್ನು ನಾನು ತಗೊಳ್ತೀನಿ. ನಿನ್ನ ಮರುಕ್ಷಣದ ಜೀವನದ ನಿರ್ಧಾರ ನಾನು ಮಾಡ್ತೀನಿ. ಅದರ ಪ್ರಕಾರ ನಿನ್ನ ಜೀವನಕ್ಕೆ ಏನು ಬೇಕು ಏನು ಬೇಡ ಎಲ್ಲವನ್ನು ನಾನು ಕೊಡ್ತಾ ಹೋಗ್ತೀನಿ. ಆದರೆ ಅಷ್ಟೊಂದು ನಂಬಿಕೆ ನಿನ್ನಲ್ಲಿಲ್ಲ. ಅದಕ್ಕೋಸ್ಕರನೇ ನಿನ್ನ ಜೀವನದಲ್ಲಿ ಇನ್ನೂ ಕೂಡ ಅದೇ ರೀತಿ ಭಾರ, ಅದೇ ರೀತಿ ನಿರಾಸೆ, ಅದೇ ರೀತಿಯ ನೋವುಗಳನ್ನು ಹೊತ್ತು ಸಾಕ್ತಾ ಇದೆಯಾ. ಹಿಂದೆ ಆ ರೀತಿ ಮಾಡಿದ್ರು, ಈ ರೀತಿ ಮಾಡಿದ್ರು ಅಂತೇಳಿ ಆ ಭಾರವನ್ನು ಹೊತ್ತು ಸಾಕ್ತಾ ಇದೆಯಾ. ಮುಂದೆ ಏನಾಗುತ್ತೋ ಭವಿಷ್ಯ, ನನ್ನ ಮಕ್ಕಳ ಭವಿಷ್ಯ ಏನಾಗುತ್ತೋ ಅನ್ನೋ ರೀತಿಲಿ ಆ ಭಾರವನ್ನು ಹೊತ್ತು ಸಾಕ್ತಾ ಇದೆಯಾ. ನನ್ನ ಹತ್ರ ಹಣ ಇಲ್ಲ, ಮನೆ ಇಲ್ಲ ಅನ್ನುವ ಚಿಂತೆಯ ಭಾರವನ್ನು ಹೊತ್ತು ಸಾಕ್ತಾ ಇದೆಯಾ. ಎಲ್ಲ ರೀತಿಯ ಭಾರವನ್ನು ನೀನೇ ಹೊತ್ತು ಸಾಕ್ತೀಯಾ ಅಂದಮೇಲೆ ನಾನಾದರೂ ಏನು ಮಾಡೋಕ್ಕಾಗತ್ತೆ? ಅದೇ ನೀನು ನಂಬಿಕೆ ಇಟ್ಟು ಎಲ್ಲ ಭಾರವನ್ನು ನನ್ನ ಪಾದಗಳಲ್ಲಿ ಶರಣಾಗಿಸಿ, ಈ ಜಗತ್ತು ಭಗವಂತನ ಇಚ್ಛೆಯಿಂದ ನಡೀತಾ ಇದೆ, ಒಂದು ಹುಲ್ಲು ಕಡ್ಡಿ ಜರಗಾಡಬೇಕು ಅಂದ್ರೆ ಅವನ ಇಚ್ಛೆ ಬೇಕು ಅನ್ನೋ ರೀತಿಲಿ ನೀನು ಯಾವಾಗ ನಂಬಿಕೆ ಇಟ್ಟು ಸಮರ್ಪಣೆಯಾಗ್ತೀಯೋ ಆಗ ನಿನ್ನ ಮೇಲಿರುವ ಎಲ್ಲ ರೀತಿಯ ಭಾರವನ್ನು ನಾನು ಇಳಿಸ್ತೀನಿ. ಆ ಇಳಿಸುವ ಪ್ರಯತ್ನವೇ ನೀನು ಮಾಡಲಿಲ್ಲ ಅಂದಮೇಲೆ ನಾನು ಯಾಕೆ ಬಲವಂತದಿಂದ ಆ ಭಾರವನ್ನು ಎಳ್ಕೊಳಕ್ಕೆ ಹೋಗಲಿ ಅನ್ನೋ ರೀತಿಲಿ ಕೇಳ್ತಾ ಇದ್ದಾರೆ. ಹಾಗಾಗಿ ನೀವು ಗುರುವಿನಲ್ಲಿ ದೃಢವಾದ ವಿಶ್ವಾಸ ಇಟ್ಟಿದ್ದೀರಾ ಅಂದರೆ ನಿಮ್ಮ ಪ್ರತಿಯೊಂದು ಭಾರವನ್ನು, ಅದು ಯಾವುದೇ ರೀತಿ ಒಂದು ಕಾಯಿಲೆಯ ಸಮಸ್ಯೆಯಿಂದ ನರಳಾಡ್ತಾ ಇದ್ದೀರಾ, ಆ ಭಾರವನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗಿ ಮುಕ್ತವಾಗಿ ನಿಮ್ಮ ಜೀವನದಲ್ಲಿ ನೀವೇನು ಕೆಲಸ ಮಾಡ್ತಾ ಇದ್ದೀರಲ್ಲ, ಪ್ರಯತ್ನ ನಿಮಗೋಸ್ಕರ ಅದನ್ನು ಮಾಡ್ತಾ ಹೋಗಿ, ಫಲ ಕೊಡುವವನು ನಾನೇ ಆಗಿದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಎಲ್ಲದಕ್ಕೂ ಒಂದು ಕಾರಣ ಇದ್ದೇ ಇರುತ್ತೆ. ಕಾರಣ ಇಲ್ಲದೆ ಅದು ನಮ್ಮ ಬಳಿ ಬಂದಿರೋದಿಲ್ಲ. ಕರ್ಮದ ಹೆಸರಲ್ಲಿ ಅದು ನಮಗೆ ಮರಳಿ ಸಿಕ್ಕಿರುತ್ತೆ. ಹಾಗಾಗಿ ಕಾರಣ ಇಲ್ಲದೆ ನಮಗೇನೂ ಸಿಗೋದಿಲ್ಲ. ಒಂದು ರೋಡಲ್ಲಿ ಹೋಗಬೇಕಾದ್ರೆ 10 ರೂಪಾಯಿ ಸಿಕ್ತು ಅಂದರೆ ಅದು ಕೂಡ ನಮಗೆ ಡಿಸರ್ವ್ ಆಗಿರುತ್ತೆ. ಅದಕ್ಕೋಸ್ಕರನೇ ಆ ಸಮಯಕ್ಕೆ ಸರಿಯಾಗಿ ಅದು ನಮಗೆ ಸಿಕ್ಕಿರುತ್ತೆ. ಹಾಗೆ ಯಾರೋ ನಮಗೆ ಇದ್ದಕ್ಕಿದ್ದ ಅಪರಿಚಿತ ವ್ಯಕ್ತಿ ಎಲ್ಲೋ ಹೋದಾಗ ನಮ್ಮ ಜೀವ ಉಳಿಸಿದ್ರು, ನಮ್ಗೆ ಸಹಾಯ ಮಾಡಿದರು, ಒಂದು ಲೋಟ ನೀರು ಕೊಟ್ಟರು, ಇಲ್ಲ ಅವ್ರ ಮನೇಲಿ ಇಟ್ಕೊಂಡು ಒಂದೆರಡು ದಿನ ನಮಗೆ ಸೇವೆ ಮಾಡಿದರು, ಇವೆಲ್ಲವೂ ಕೂಡ ನಾವು ಡಿಸರ್ವ್ ಮಾಡಿಟ್ಟು ಬಂದ ಪುಣ್ಯದ ಫಲವಾಗಿ ನಮಗೆ ಸಿಕ್ಕಿರುತ್ತೆ. ಇದೆಲ್ಲ ಆಕಸ್ಮಿಕವಲ್ಲ, ಇದೆಲ್ಲ ಮೊದಲೇ ಪೂರ್ವ ಸಿದ್ಧತೆ ಮಾಡಿಟ್ಟಿರ್ತಾರೆ ಭಗವಂತ. ಆದರೆ ಅದನ್ನು ಹೋಗಿ ಪಡೆದುಕೊಳ್ಳುವ ದಾರಿಯನ್ನು ನಾವು ಕೆಲವೊಂದು ಸಾರಿ ಶುದ್ಧ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂದರೆ ನಮಗೋಸ್ಕರ ಡಿಸರ್ವ್ ಆಗಿರುವ ಸಹಾಯ ಕೂಡ ನಮ್ಗೆ ಸಿಗೋದಿಲ್ಲ. ಕೆಲವೊಂದು ಸಾರಿ ನಮ್ಮ ಕೆಲವು ವಿಚಾರಗಳಾಗಿರ್ಬೋದು, ಕೆಲವರಿಗೆ ಕೆಟ್ಟದನ್ನು ಬಯಸೋದಾಗಿರ್ಬೋದು, ಕೆಟ್ಟದನ್ನು ಮಾಡುವ ಉದ್ದೇಶ ಆಗಿರ್ಬೋದು. ಕೆಲವೊಂದು ಸಾರಿ ನಾವು ಹಿಂದಿನ ಜನ್ಮದಲ್ಲಾಗಿರ್ಬೋದು, ಇಲ್ಲ ಹಿಂದಿನ ದಿನಗಳಲ್ಲಾಗಿರ್ಬೋದು ಒಂದು ಸೇವೆ ಮಾಡಿರ್ತೀವಿ, ಒಂದು ಪುಣ್ಯ ದಾನ ಧರ್ಮ ಈ ರೀತಿ ಸೇವೆ ಮಾಡಿರ್ತೀವಿ, ಯಾರಿಗೂ ಕೂಡ ಕೆಟ್ಟದನ್ನು ಬಯಸಿರೋದಿಲ್ಲ. ಇವೆಲ್ಲದರಿಂದ ಒಂದು ಪುಣ್ಯ ಕ್ರಿಯೇಟ್ ಆಗಿರುತ್ತೆ. ಅದನ್ನು ಪಡ್ಕೊಳ್ಳೋಕ್ಕೂ ಕೂಡ ಇಂಥ ವಿಚಾರಗಳು ಅಡ್ಡ ಆತಂಕಗಳನ್ನು ವ್ಯಕ್ತಪಡಿಸ್ತವೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಕೆಲವು ವಿಚಾರಗಳಲ್ಲಿ ಅಡ್ಡಿ ಆತಂಕಗಳಿದ್ದಾವೆ ಅಂದರೆ ಖಂಡಿತ ಅದೇ ಎಲ್ಲದಕ್ಕೂ ಗುರುವು ನಿಮಗೆ ಸಹಾಯ ಮಾಡ್ತಿದ್ದಾರೆ. ನಿಮ್ಮಿಂದ ಒಂದು ಸೇವೆ ಮಾಡಿಸೋದಾಗಿರ್ಬೋದು, ಪರಿವರ್ತನೆ ತಂದ್ಕೊಂಡಿರೋದಾಗಿರ್ಬೋದು, ಒಳ್ಳೆಯ ವಿಚಾರಗಳನ್ನು ಮನಸ್ಸಲ್ಲಿ ಮೂಡಿಸ್ಕೊಳ್ಳೋದಾಗಿರ್ಬೋದು, ಒಂದು ವ್ರತ ಮಾಡ್ತಾಯಿದ್ದೀರಾ, ಪೂಜೆ ಮಾಡ್ತಾಯಿದ್ದೀರಾ, ನಾಮಸ್ಮರಣೆ ಮಾಡ್ತಾಯಿದ್ದೀರಾ, ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾಯಿದ್ದೀರಾ, ಇನ್ನು ಯಾವುದೇ ರೀತಿ ಗ್ರಂಥಗಳ ಪಾರಾಯಣವನ್ನು ಮಾಡ್ತಾಯಿದ್ದೀರಿ, ಪೂಜೆಯನ್ನು ಮಾಡ್ತಾಯಿದ್ದೀರಿ ಅಂದರೆ ಯಾವುದೂ ಕೂಡ ವ್ಯರ್ಥವಾಗಲಿಕ್ಕೆ ಈ ಗುರು ಬಿಡೋದಿಲ್ಲ. ಆ ಗುರುವಿನ ಶರಣದಲ್ಲಿ ನಾವು ಹೋಗೋದ್ರಿಂದ ನಮಗೇನು ಡಿಸರ್ವ್ ಆಗಿರುತ್ತಲ್ಲ ಅದು ಸಮಯ ಸಮಯಕ್ಕೆ ನಮಗೆ ಸಿಗ್ತಾ ಹೋಗುತ್ತೆ. ಇಲ್ಲ ಅಂದರೆ ಎಲ್ಲೋ ಒಂದ್ಸರಿ ನಾವು ಹೋಗ್ತಾ ಇರ್ತೀವಿ ಅಂದಾಗ ಏನಾಗುತ್ತೆ ಅಂದರೆ ನಾವು ಬಿದ್ದುಬಿಟ್ಟಿರ್ತೀವಿ ಆಕ್ಸಿಡೆಂಟ್ ಆಗಿ, ಅಲ್ಲಿ ಯಾರೂ ಇರೋದಿಲ್ಲ, ನಮ್ಗೆ ಯಾರೂ ಸಹಾಯ ಮಾಡೋದಿಲ್ಲ ಅಂದರೆ ಅಲ್ಲಿ ತಪ್ಪು ನಮ್ಮದೇ ಆಗಿರುತ್ತೆ. ಅಂದರೆ ನಾವು ಸಹಾಯ ಯಾರಿಂದಲಾದರೂ ಸಹಾಯ ಸಿಗಬೇಕು ಅನ್ನೋದನ್ನು ಕೆಲವೊಂದು ಸಾರಿ ಆ ಪುಣ್ಯವನ್ನು ನಾವು ಗಳಿಸಿಟ್ಟು ಬಂದಿರೋದಿಲ್ಲ.
ಕೆಲವೊಂದು ಸರಿ ಪುಣ್ಯ ಗಳಿಸಿ ನಾವು ಡಿಸರ್ವ್ ಮಾಡಿಟ್ಟು ಬಂದರೂ ಕೂಡ ಅದರಲ್ಲಿ ನಮಗೆ ಅಡ್ಡಿ ಆತಂಕಗಳಾಗ್ತವೆ, ಅದು ಸಿಗೋದಿಲ್ಲ. ಅಂದರೆ ಅದು ಈಗಿನ ಮನಸ್ಥಿತಿಯ ವಾಸ್ತವ ಒಂದು ಉದ್ದೇಶಗಳಾಗಿರ್ತವೆ, ಅದು ಆ ಸಹಾಯವನ್ನು ತಡೀತಾ ಇರತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಸಾಧನೆ ಖಂಡಿತ ಆಗತ್ತೆ. ನೀವು ಯಾವೆಲ್ಲ ಆಸೆ ಇಚ್ಛೆಗಳನ್ನು ಇಟ್ಕೊಂಡಿದ್ದೀರಲ್ಲ ಅದು ಕೂಡ ಪೂರ್ಣಗೊಳ್ಳುತ್ತೆ. ಗುರುವಿನ ಶರಣದಲ್ಲಿ ನೀವು ದೃಢವಾದ ನಂಬಿಕೆ ಇಟ್ಟು ಒಳ್ಳೆಯ ಉದ್ದೇಶದಿಂದ ದಿನನಿತ್ಯ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ, ಅಂದರೆ ಎಲ್ಲ ಭಾರವನ್ನು ಅವರ ಮೇಲೆ ಹಾಕಿಬಿಡಬೇಕು, ನಮ್ಮ ಮೇಲೆ ಎಲ್ಲ ಭಾರವನ್ನು ಹೊತ್ತು ಸಾಗಬೇಕು ಅಂತ ಏನಿಲ್ಲ. ನಾವೇ ಎಲ್ಲವನ್ನ ನಿಭಾಯಿಸ್ತೀವಿ ಅನ್ನೋದು ಸುಳ್ಳು. ಪ್ರಯತ್ನ ಮಾತ್ರ ನಾವು ಮಾಡಬೇಕು, ಅದಕ್ಕೆ ಫಲ ಭಗವಂತ ಕೊಡೋದಲ್ವಾ. ಪ್ರಯತ್ನ ಇಲ್ಲದೆ ಏನೂ ಸಿಗಲ್ಲ. ಪ್ರಯತ್ನ ನಾವು ಮಾಡೋಣ, ಒಂದು ಮನೆ ಕಟ್ಟೋಣ ಆಸೆ ಇದೆಯಾ, ಪ್ರಯತ್ನ ನಾವು ಮಾಡೋಣ, ಫಲ ಭಗವಂತನ ಶರಣದಲ್ಲಿ ಹಾಕಬೇಕಷ್ಟೆ. ಅದು ಯಾವುದೇ ವಿಚಾರದಲ್ಲಾಗಿರಲಿ, ಮಗು ಬೇಕು ಅನ್ನೋ ವಿಚಾರದಲ್ಲಾಗಿರಲಿ, ಮದುವೆ ಬೇಕು ಅನ್ನೋ ವಿಚಾರದಲ್ಲಾಗಲಿ, ಕೆಲಸ ಬೇಕು ಅನ್ನೋ ವಿಚಾರದಲ್ಲಾಗಿರಲಿ, ಆರೋಗ್ಯ ಬೇಕು ಅನ್ನೋ ವಿಚಾರದಲ್ಲಾಗಿರಲಿ, ಗುರುವೇ ನನ್ನ ಆಸೆ ಈ ರೀತಿಯಾಗಿದೆ, ಹಾಗಾಗಿ ನೀವೇನಾದರೂ ನನಗೆ ಇದಕ್ಕೆ ಸಹಾಯ ಮಾಡಿಕೊಡಿ, ನಾನು ಯಾವ ರೀತಿ ಪರಿವರ್ತನೆ ಆಗಬೇಕು, ಯಾವ ರೀತಿ ನಾನು ಈ ಮನೆ ಕಟ್ಟೋ ಪ್ರಯತ್ನದವರೆಗೂ ಪ್ರಾಮಾಣಿಕವಾಗಿ ಹೋಗಬೇಕು ಅಂದರೆ ಆ ಇಚ್ಛೆಯನ್ನು ಈಡೇರಿಸ್ಕೊಳ್ಳೋಕ್ಕೆ ನೀವು ನನಗೆಲ್ಲ ರೀತಿಯಲ್ಲೂ ಸಹಾಯ ಮಾಡಿ ಅನ್ನೋ ರೀತಿಯಲ್ಲಿ ಸಮರ್ಪಣಾ ಭಾವ ಇರಬೇಕು. ಅದೇ ರೀತಿ ನಾನು ಹಿಂದೆ ಏನು ಮಾಡಿದ್ನೋ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ತಾಯಿ ಆಗುವ ಭಾಗ್ಯವನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ, ನನ್ನ ದೋಷಗಳನ್ನು ನಿವಾರಣೆ ಮಾಡಿ ನನಗೊಂದು ಅವಕಾಶವನ್ನು ಕೊಡಿ, ನೀವು ಹಾಕಿಕೊಟ್ಟ ದಾರಿಯಲ್ಲಿ ನಾನು ಸಾಕ್ತೀನಿ, ನಿಮ್ಮ ಶರಣದಲ್ಲಿ ನಾನು ಪರಿಪೂರ್ಣವಾಗಿ ಸರೆಂಡರ್ ಆಗಿದ್ದೀನಿ, ನೀವಿಟ್ಟ ಜೀವನ ನನ್ನದಾಗಲಿ ಅನ್ನೋ ರೀತಿಯಲ್ಲಿ ನೀವು ಪರಿಪೂರ್ಣವಾಗಿ ಶರಣಾಗಬೇಕು. ಎಲ್ಲ ಭಾರವನ್ನು ನಾನೇ ಹೊತ್ತು ಅಯ್ಯೋ ನಾನು ಎಲ್ಲ ರೀತಿ ಪ್ರಯತ್ನ ಪಡ್ತಾ ಇದ್ದೀನಿ ಆದರೂ ಕೂಡ ನನಗೆ ಏನೂ ಆಗ್ತಾ ಇಲ್ಲ ಅಂತೇಳಿ ನೀವು ಕೇವಲ ಭೌತಿಕವಾಗಿ ಪ್ರಯತ್ನ ಪಟ್ಟರೆ ಏನೂ ಆಗೋದಿಲ್ಲ. ನೀವು ಮನಃಪೂರ್ವಕವಾಗಿ ಗುರುವಿನಲ್ಲಿ ಸರೆಂಡರ್ ಆಗಬೇಕು. ಮತ್ತು ಆಗ ನೀವು ಏನೇ ಪ್ರಯತ್ನ ಪಟ್ಟರೂ ಕೂಡ ಆ ಪ್ರಯತ್ನಕ್ಕೆ ಫಲ ಸಿಗುವಂತೆ ಗುರು ಮಾಡ್ತಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅದೇ ಘಟ್ಟದಲ್ಲಿ ನಿಂತಿದ್ದೀರಾ, ಅದೇ ಸಮಯದಲ್ಲಿ ನಿಂತಿದ್ದೀರಾ, ನೀವು ಸರಿಯಾದದ್ದನ್ನೇ ಆಯ್ಕೆ ಮಾಡ್ಕೊಂಡಿದ್ದೀರಾ. ಅಂದರೆ ಗುರುವಿನ ಪಾದಗಳಲ್ಲಿ ನೀವು ದೃಢವಾದ ವಿಶ್ವಾಸ ಇಟ್ಟಿದ್ದೀರಾ ಅಂದರೆ ಪರಿಪೂರ್ಣವಾಗಿ ಅಷ್ಟೇ ಒಂದು ವಿಶ್ವಾಸದಿಂದ ನಿಮ್ಮ ಎಲ್ಲ ಜವಾಬ್ದಾರಿಗಳನ್ನು, ಭಾರಗಳನ್ನು ಅವರ ಪಾದಗಳ ಮೇಲಿಟ್ಟು ಶರಣಾಗ್ಬಿಡಿ. ನಾನು ಪ್ರಾಮಾಣಿಕ ಪ್ರಯತ್ನವನ್ನು ನಿಷ್ಠೆಯಿಂದ ಮಾಡ್ತೀನಿ, ನೀವು ನನ್ನನ್ನು ದಡ ಸೇರಿಸಿ, ನನ್ನ ಕರ್ತವ್ಯಗಳನ್ನು, ನನ್ನ ಜವಾಬ್ದಾರಿಗಳನ್ನು ನಾನು ಒಳ್ಳೆಯ ರೀತಿಯಲ್ಲಿ ನಿಭಾಯಿಸುವಂತಹ ಶಕ್ತಿಯನ್ನು ಕೊಡಿ ಅಂತ ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ಬಾಬಾ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಬ್ಲಾಕೇಜ್ಗಳನ್ನು ರಿಮೂವ್ ಮಾಡ್ತಾ ಇದ್ದಾರೆ. ನಿಮ್ಮ ಕೆಲಸಗಳಲ್ಲಿರುವ ಅಡೆತಡೆಗಳನ್ನು, ನಿಮ್ಮ ಜೀವನದಲ್ಲಿ ನೀವೇನು ಪಡ್ಕೊಳ್ಬೇಕು ಅಂತೇಳಿ ಆಸೆ ಪಡ್ತಾ ಇದ್ದೀರಾ ಅದರಲ್ಲಿರುವ ಬ್ಲಾಕೇಜ್ಗಳನ್ನು ಕೂಡ ರಿಮೂವ್ ಮಾಡ್ತಾ ಇದ್ದಾರೆ. ಅಂದರೆ ನಿಮಗೆ ಏನಾದರೂ ಸಿಗಬೇಕು ಅಂದರೆ ಅದು ಮನುಷ್ಯನಿಂದ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಭಗವಂತನಿಂದನೇ ಕೊಡ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಗುರುವಿನ ಶರಣದಲ್ಲಿ ನೀವು ಇರೋದ್ರಿಂದ ಸುರಕ್ಷಿತವಾಗಿದ್ದೀರಾ. ನೀವು ಮಾಡ್ತಾ ಇರೋ ಯಾವುದೇ ರೀತಿ ಸೇವೆಗಳಾಗಿರ್ಬೋದು ಯಾವುದೂ ಕೂಡ ವ್ಯರ್ಥ ಆಗ್ತಾ ಇಲ್ಲ, ಎಲ್ಲವೂ ಕೂಡ ಈ ಸಮಯದಲ್ಲಿ ನಿಮ್ಮ ಪರವಾಗಿಯೇ ಕೆಲಸ ಮಾಡ್ತಾ ಇದೆ. ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ನೆಗೆಟಿವ್ ಎನರ್ಜಿ ರಿಮೂವ್ ಆಗ್ತಾ ಇದೆ. ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿರಿ. ಒಂದೊಂದು ಸಾರಿ ಮನಸ್ಸು ಕುಗ್ಗೋಗುತ್ತೆ, ಇಲ್ಲ ಅಂತಲ್ಲ, ಕೆಲವು ಭಾರಗಳಿಂದ, ಒತ್ತಡಗಳಿಂದ. ಆದರೆ ಇಲ್ಲಿ ಭಾರ ಒತ್ತಡ ಎಲ್ಲ ನಾವೇ ಹೊತ್ಕೊಳ್ಬೇಕು ಅಂತ ಏನಿಲ್ಲ. ಗುರುವಿನ ಪಾದಗಳಲ್ಲಿ ಸಂಪೂರ್ಣವಾಗಿ ನಂಬಿಕೆ ಇಟ್ಟು ಅವುಗಳನ್ನು ಶರಣಾಗಿಸಿ ಅಂತಲೇ ಅವ್ರು ಕೇಳ್ಕೊಂಡಿದ್ದಾರೆ ಅಂದರೆ ಖಂಡಿತವಾಗಿ ನಾವು ಅಷ್ಟೇ ವಿಶ್ವಾಸದಿಂದ ಅವರ ಪಾದಗಳಲ್ಲಿ ಅವುಗಳನ್ನೆಲ್ಲ ಹಾಕಿ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾ ಹೋಗಬೇಕಷ್ಟೆ. ಏನು ಆಗಬೇಕು ಅಂತ ಇರುತ್ತೋ ಅದಾಗತ್ತೆ. ಯಾವ ರೀತಿ ಅದಕ್ಕೆ ಪರಿವರ್ತನೆ ಸಿಗಬೇಕು ಅಂತ ಹೇಳಿ ಆ ಗುರು ನಿರ್ಧಾರ ಮಾಡ್ತಾರೆ, ಆ ಪರಿವರ್ತನೆಯೊಂದಿಗೆ ನಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಸುಂದರವಾದ ದಡವನ್ನಂತೂ ಖಂಡಿತವಾಗಿಯೂ ಸೇರಿಸ್ತಾರೆ. ಆ ನಂಬಿಕೆ ನಿಮ್ಮಲ್ಲಿರಬೇಕಷ್ಟೇ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ಯಾರೋ ಮಾಟ ಮಂತ್ರದ ಪ್ರಯೋಗ ಮಾಡಿದ್ದಾರೆ, ಅದರಿಂದ ಈ ರೀತಿ ಆಗ್ತಾ ಇದೆ ಅಂತೇಳಿ ನಿಮ್ಮ ಮನಸ್ಸಲ್ಲಿ ಒಂದು ಸಂಕುಚಿತ ಭಾವ ಇದೆಯಲ್ಲ, ಆ ಭಾವವನ್ನು ಕೂಡ ಬಾಬಾರವರ ಪಾದಗಳಲ್ಲಿ ದೃಢವಾದ ನಂಬಿಕೆಯೊಂದಿಗೆ ಸಮರ್ಪಣೆ ಮಾಡಿ ಯಾವ ರೀತಿಯ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಲಿ ನಿಮ್ಮ ಜೀವನದಲ್ಲಿರುವ ಎಲ್ಲ ಬ್ಲ್ಯಾಕೇಜ್ಗಳ ರಿಮೂವ್ ಆಗೋದ್ರ ಮೇಲೆ ನಿಮಗೆ ತಿಳಿತಾ ಹೋಗುತ್ತೆ, ಪರಿವರ್ತನೆ ಸಿಗುತ್ತೆ. ಕ್ಷಣದಲ್ಲೇ ಬದಲಾಗಬೇಕು ಅಂತ ಏನಿಲ್ಲ. ಕ್ಷಣದಲ್ಲೇ ಬದಲಾಗಬೇಕು ಅಂದರೆ ಅಂಥ ಪರಿವರ್ತನೆಯ ಭಾವ, ಅಂಥ ಒಂದು ದೃಢವಾದ ನಂಬಿಕೆ ನಮ್ಮಲ್ಲೂ ಇರಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ 13ನೇ ತಾರೀಕಿನ ಒಳಗೆ ನೀವು ಅಂದ್ಕೊಂಡದ್ದು ನಿಮಗೆ ನಡೆಯುತ್ತೆ, ಸಿಗತ್ತೆ. ಅದರಿಂದ ನೀವು ಬಹಳ ಸಂತೋಷವಾಗ್ತೀರಾ. ಹಾಗೆ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೀರಾ, ಒಂದು ಸೇವೆಯನ್ನು ಮಾಡುವ ಮೂಲಕ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇದು ಬಾಬಾರವರ ನೇರವಾದ ಬ್ಲೆಸ್ಸಿಂಗ್ ಆಗಿರುತ್ತೆ. ಹಾಗಾಗಿ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಇದೆ ಅಂತೇಳಿ, ಬ್ಲ್ಯಾಕೇಜ್ ಇದೆ, ಅದರಿಂದ ಅಡೆತಡೆ ಉಂಟಾಗ್ತಾ ಇದೆ ಅಂತೇಳಿ ನೀವು ಹೆದರೋದು ಬೇಡ. ಎಲ್ಲ ರೀತಿಯ ನೆಗೆಟಿವ್ ಎನರ್ಜಿ ಬ್ಲ್ಯಾಕೇಜ್ಗಳನ್ನು ನಾನು ರಿಮೂವ್ ಮಾಡಿದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಸಕಾರಾತ್ಮಕವಾಗಿ ಆಲೋಚನೆ ಮಾಡಬೇಕು. ಯಾವಾಗಲೂ ನಿಮ್ಮ ಮನಸ್ಸಲ್ಲಿ ಎಲ್ಲ ಒಳ್ಳೆಯದಾಗತ್ತೆ, ಎಲ್ಲ ಒಳ್ಳೆ ಪರಿವರ್ತನೆಗಳು ನನ್ನ ಬಳಿ ಬರ್ತಾ ಇದ್ದಾವೆ, ನನ್ನ ಉದ್ದೇಶಗಳು ಒಳಿತಿನಿಂದ ಕೂಡಲಿ, ಸದಾ ಗುರುವಿನ ಜೊತೆ ನೇರ ಸಂಪರ್ಕದಲ್ಲಿರುವಂತಾಗಲಿ ಅನ್ನೋ ನಿಮ್ಮ ಬಯಕೆ ಇದೆಯಲ್ಲ, ಅದು ಈಡೇರಿಸ್ತಾ ಇದ್ದಾರೆ. ಖಂಡಿತ ಎಲ್ಲ ಒಳ್ಳೆಯದಾಗತ್ತೆ. ನೀವು ಕೂಡ ಈಗ ನೇರವಾಗಿ ಬಾಬಾರವರ ಸಂಪರ್ಕದಲ್ಲಿದ್ದೀರಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಬ್ಲ್ಯಾಕೇಜ್ಗಳನ್ನು ರಿಮೂವ್ ಮಾಡಿದ್ದಾರೆ. ಅದನ್ನೇ ನೀವು ಬಲವಾಗಿ ನಂಬಿ ಖಂಡಿತವಾಗಿ ಪರಿವರ್ತನೆ ಸಿಗುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ Sai
Sai Sai Hare Hare, Hare Baba Hare Baba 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 Hare Hare, Hare Datta Hare Datta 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 Hare Hare.